ಹೌದು
ಇವೆಲ್ಲ ಈಗ ನಾವು ಕಡಿಯೋಂಥ ಡೊಮೆಸ್ಟಿಕ್ ಪ್ಲಾಂಟ್ಗಳು ಅವೆಲ್ಲ 30-40 ವರ್ಷ ಬೇಕು. ಎಲ್ಲನೂ ಕಡ್ದು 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 ಎಲ್ಲ ಈಗ ಸಂಪತ್ತು, ಸಸ್ಯ ಸಂಪತ್ತು ಎಲ್ಲಿದೆ, ಮರ ಸಂಪತ್ತು ಎಲ್ಲಿದೆ, ಮನೆಗಳಲ್ಲಿದೆ ಇವಾಗ.
ಹೌದು, ಬೊನ್ಸಾಯಿ
ಬೋನ್ಸಾಯಿ ಬೋನ್ಸಾಯಿ ಯಾಕೆ ಕಾಡು ಮಾಡ್ಕೊಂಡ್ರು? ಇಡೀ ಕಾಡನ್ನೇ ಗಾಡ್ರೇಜ್ ಬೇರೆ ಮಾಡ್ಕೊಂಡ್ಬಿಟ್ಟಿದ್ರಲ್ಲ ಅವರು. ಅದು ಈ ಎಲ್ಲ ನಾಲ್ಕು ಜನಕ್ಕೂ ಸಂಬಂಧ ಐತೆ.
ನಾಲ್ಕು ಜನ ನಾವು ಸೇರಿ combination is a plus for the film.
ಹೌದು
ರಘುವಣ್ಣ ಜೊತೆ ಮುಂಚೆನೂ ಮಾಡಿದ್ವಿ, ಬಟ್ ಗುರು ಜೊತೆ is a first combination.
ಚಿಕ್ಕಣ್ಣನ ಜೊತೆ ಮೂರನೇ ಸಿನಿಮಾ, ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಫಾರೆಸ್ಟ್
ಯಾವುದೋ ಗಂಡಸ, ಏ ಬಾಮ್ಮ ಕುತ್ಕೋ, ಏ ಬಾಗುರು ಕುತ್ಕೋ ಅಂದ್ಬಿಟ್ಟೆ.
ಅಲ್ವಾ?
ಹೆಣ್ಣು ಅನ್ನೋದೇ ಮರ್ತ್ಬಿಟ್ವಿ ನಾವು ಪಾಪ. ಹೋಗ್ಬಾರ್ದು ಜಾಗಕ್ಕೆಲ್ಲ ಹೋಗಿದ್ದೀವಿ, ಎಲ್ಲೆಲ್ಲೋ ಒಂದು ಕಡೆ ಮಾಡ್ತಿದ್ದೀವಿ, ನಮ್ದು ಯಾವುದೋ ಚೆನ್ನಾಗಿದೆ ಫಾರೆಸ್ಟು ಅಂತ ಎಲ್ಲ ಕೊಳಕು ಮಂಡಲ ಇಷ್ಟಿಷ್ಟವೇ ಅಲ್ಲಿ.
ಓ,
ಅದು ಇದು ಇದರೊಳಗೆ ಅದೆಲ್ಲ ಬಿದ್ದು ಒಳ್ಳಾಡಿದ್ದೀವಿ ನಾವು. ಏನು ಅಂದ್ಕೊಂಡ್ರಲ್ಲ ಅದು ಅದ್ರ ತೂಕ ಎಲ್ಲವೂ ಒಂಥರ ಇದಾಗಿ ಅದಕ್ಕೊಂದು ಅದಕ್ಕೆ ಏನು ಅಂದ್ಕೊಂಡ್ರಲ್ಲ ಅದು ಅದ್ರ ತೂಕ ಕಾಯ್ಕೊಂಡಿದೆ ಅಂತ ಅನ್ನಿಸ್ತು ನಮಗೆ ನಿಜವಾಗ್ಲೂ.
ಈಗ ಬರ್ತಾ ಇರುವ ಸಿನಿಮಾಗಳು ಸ್ವಲ್ಪ ಸ್ವಲ್ಪ ಹೊಸಬರ ಸಿನಿಮಾಗಳು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಅಲ್ಲಲ್ಲಿ ಅಲ್ಲಲ್ಲಿ ಜನ ಸ್ವೀಕರಿಸ್ತಾರೆ ಅಂತ ಅನಿಸ್ತಾ ಇದೆ. ಕೇವಲ ಹೀರೋಗಳು ಮಾತ್ರ ಬೇಕು ಅನ್ನುವಂಥ ದಾಹ ಎಲ್ಲೋ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಹೊಸ ಪ್ರಯತ್ನಕ್ಕೆ ಜನ ಥಿಯೇಟ್ರಿಗೆ ಬರುತ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಈ ಸಿನಿಮಾದಿಂದ ಚಿಕ್ಕಣ್ಣ ಒಂದು ಒಂದು ಆ ಜನರನ್ನು ಎಳೆಯುವ, ಥಿಯೇಟ್ರಿಗೆ ಜನರನ್ನು ಕರ್ಕೊಂಬರುವಂಥ ಕೆಲಸ ಆಗ್ಬೋದು ಅಂತ ಅನ್ನಿಸ್ತದೆ.
ಅಲ್ಲ, ಖಂಡಿತವಾಗ್ಲೂ. ಈಗ ಟ್ರೈಲರ್ನ ನೋಡಿ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ
ಹೌದು, ತುಂಬ ಚೆನ್ನಾಗಿದೆ.
ತುಂಬ.
ಟ್ರೈಲರು, ಹಾಂ,
ಮತ್ತು ಫೋಟೋಗ್ರಫಿ ಭಾಳ ಚೆನ್ನಾಗಿದೆ.
ಹೌದು ಹೌದು.
ಕಾಮಿಡಿ ಇದೆ, ಇದೇನೋ ಬೇರೆ ಥ್ರಿಲ್ಲರ್ ಇದೆ, ಆ್ಯಕ್ಷನ್ ಇದೆ.
ಹೌದು, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ.
ಆ್ಯಕ್ಷನ್ ಅಂತೂ ಇವರು ನಾನು ಅದರಲ್ಲಿ ಇರಲಿಲ್ಲ, ಇವ್ರು ಮೂವರು ಅಯ್ಯೋ ಸಾಕು.
ಹಾಂ
ಚೆನ್ನಾನು ಪಾಪ.
ಅರ್ಚನೂ ಅಯ್ಯೋ ರೋಪ್ ಗೀಪೆಲ್ಲ ಕಟ್ಕೊಂಡೇನೋ ಮಾಡಿ ಎಲ್ಲನೂ.
ಹಾಂ, ಹೇಳಿ ಚಿಕ್ಕಣ್ಣ.
ಹಂಗಾಗಿ ಎಲ್ಲನೂ ಇರೋದ್ರಿಂದ ಆಮೇಲೆ ನಾವೇನಾದರೂ ಬಿಟ್ಟಾಗ ನಾವು ಪ್ರತಿಯೊಂದನ್ನು ನಾವು ಪಾಸಿಟಿವ್ ಆಗಿ ನಾವು ಚೆನ್ನಾಗಿದೆ ಅಂತಲೇ ಬಿಡ್ತೀವಿ. ಅವು ಜನ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಸೊ ಈ ಟ್ರೇಲರ್ನ ನೋಡಿ ಎಲ್ಲರೂ ಮೆಚ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಇದು ನೋಡೋಕ್ಕೆ ಥಿಯೇಟ್ರಿಗೆ ಬರ್ತಾರೆ, 100% ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ.
ನೀವು ಕನ್ನಡದ ಸಿನಿಮಾದ ರಂಗಕ್ಕೆ ಕಾಲಿಟ್ಟಾಗ ಅದರ ಎಲ್ಲ ವಿಭಾಗಗಳಲ್ಲೂ ಹೋರಾಟ ಮಾಡಿದವರು ಒಂದು ಅರ್ಥದಲ್ಲಿ, ಕೇವಲ ನಟನಾಗಷ್ಟೇ ಕಾಣಿಸ್ಕೊಂಡವರಲ್ಲ. ಚಿತ್ರರಂಗದ ಇವತ್ತಿನ ವರ್ತಮಾನ ಹೇಗಿದೆ ಅಂತ ಅನ್ನಿಸ್ತದೆ?
ಅಲ್ಲ, ಈ ವರ್ಷದಿಂದ ಚೆನ್ನಾಗಾಗುತ್ತೆ ಅಂತ ಒಂದು ನಂಬಿಕೆ, ಚೆನ್ನಾಗಾಗಬೇಕು. ಯಾಕೆಂದರೆ ಒಂದು ಚಿತ್ರ ಮಾಡೋದು ಹಿಂದಿನ ಕಷ್ಟಗಳೆಲ್ಲರಿಗೂ ಗೊತ್ತು. ಯಾಕೆಂದರೆ ಪ್ರೊಡ್ಯೂಸರ್ಸ್ಗಳ ಕಷ್ಟ ಅವರಿಗೆ ಗೊತ್ತು. ಯಾಕೆಂದರೆ ಈಗ ಯಾವುದೋ ಬೇರೆ ಥರ ಬಿಸ್ನೆಸ್ ಅಲ್ಲ, ಮೂವಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ತಾರೆ, ಈಗ ರಿಟರ್ನ್ಸ್ ಬರುತ್ತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಹೀಗಿದ್ದಾಗ ಆಮೇಲೆ ಒಂದು ಚಿತ್ರ ಸ್ಟಾರ್ಟ್ ಆದರೆ ಎಷ್ಟೋ ಫ್ಯಾಮಿಲಿಗಳಿಗೆ ಕೆಲಸ ಸಿಗುತ್ತೆ. ಸೊ ಚಿತ್ರರಂಗ ಒಂದು ಒಳ್ಳೆಯ ಉದ್ದಿಮೆ. ಇದಕ್ಕೆಲ್ಲ ಈವನ್ ಸರ್ಕಾರನೂ ಸ್ವಲ್ಪ ಅಣ್ಣ ಹೇಳ್ತಾಯಿದ್ರು ಪರ್ಮಿಷನ್ ಸಿಗಲ್ಲ ಅದು ಇದು ಅಂತ. ಈವನ್ ಸರ್ಕಾರ ಕೂಡ ಕೆಲವು ಕಡೆ ಎಲ್ಲ ಲಿಬ್ರಲ್ ಮಾಡಬೇಕು. ಕೆಲವು ಕಡೆ ಲೊಕೇಶನ್ಗಳಿಗೆ, ಈಗ ಸಿಟಿಲೇ ಕೆಲವು ಲೊಕೇಶನ್ಗಳಂದರೆ ಅವ್ರಿಗೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಆಫೀಸರ್ ಹತ್ರ ಹೋಗಿ ತುಂಬ ಹರಸಾಹಸ ಮಾಡಬೇಕು. ಸೊ ಈ ಇಂಡಸ್ಟ್ರಿಗೂ ಸರ್ಕಾರ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಬೇಕು ಎಲ್ಲ ವಿಭಾಗದಲ್ಲಿ. ಯಾಕೆ ನೀವೇ ನೋಡಿರೋಗೆ ಸರ್, ಈಗ ಎಷ್ಟೋ ಫಿಲ್ಮ್ಗಳು ಬರುತ್ತೆ, ಎಷ್ಟೋ ಫಿಲ್ಮ್ಗಳು ಓಡಲ್ಲ. ಯಾಕೆಂದ್ರೆ ನಮ್ಗೆ ಇನ್ಕಮ್ ಇದು ಬರಬೇಕಲ್ವ, ಫಿಲ್ಮ್ ಗೆದ್ರೇ ನಾಲ್ಕು ಫಿಲ್ಮ್ ಸ್ಟಾರ್ಟ್ ಆಗುತ್ತೆ, ನಮ್ಮ ಇಂಡಸ್ಟ್ರಿ ಬ್ಯುಸಿ ಆಗಿರುತ್ತೆ. ಸೊ ಈ ವರ್ಷ ಒಂದು ನಮಗೆ 2025 ಎಲ್ಲ ಒಳ್ಳೇದಾಗುತ್ತೆ, ತುಂಬ ಚಿತ್ರಗಳು ಗೆಲ್ಲುತ್ತೆ, ನಮ್ಮ kannada ಫಿಲ್ಮ್ ಇಂಡಸ್ಟ್ರಿ ಮತ್ತೆ ಒಂದು ಲೆವೆಲಿಗೆ ಹೋಗುತ್ತೆ ಅಂದ್ಕೊಂಡಿದ್ದೀನಿ ಸರ್.
ಚಿತ್ರರಂಗದಲ್ಲಿ ಎಲ್ಲೋ ಒಂದು ಕಡೆ ಇವರು ಹೇಳುವ ಮಾತುಗಳಿಗೆ ಪೂರಕವಾದಂಥ ಒಂದು ಒಟ್ಟಾಗಿ ಕೆಲಸ ಮಾಡುವ, ಒಟ್ಟಾಗಿ ನಿಮಗೆ ಬೇಕಾದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ, ಅದು ಸರ್ಕಾರದ ಮೂಲಕ ಇರ್ಬೋದು, ಇನ್ನೊಂದಿರ್ಬೋದು, ಆ ಪ್ರಯತ್ನಗಳು ಹೊಸ ತಲೆಮಾರಿನಲ್ಲಾದರೂ ಆಗ್ತಾ ಇದೆ ಅಂತ ಏನಾದರೂ ಅನಿಸ್ತಾ ಇದೆಯಾ ನಿಮಗೆ?
ಸರಿ, ನಾವು ವಾಯ್ಸ್ ರೈಸ್ ಮಾಡೋದು ಅದು ರೀಚ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, <laughs> to be very frank, but ಆಸೆ ಅಂತೂ ಇದೆ. It's all ಇವಾಗ ನೀವು ಹೇಳಿದ್ರಿ ಏನಕ್ಕೆ ನಾಲ್ಕು
ಯಾಕೆಂದರೆ ಪ್ರಾತಿನಿಧಿಕವಾಗಿರುವ ಸಂಸ್ಥೆಗಳು ಯಾವುದು ಇವತ್ತಿನ ಈಗ 23ರಲ್ಲಂತೂ ಈ ಹಿಂದಿನ ವರ್ಷ 4ರಲ್ಲಿ 24ರ ಕೊನೆ ಭಾಗದಲ್ಲಂತೂ ಚಿತ್ರರಂಗ ಒಂದು ರೀತಿಯ ಕಾಳ್ಗಿಚ್ಚಿನ ಹೊತ್ತು ಉರಿದು ಹೋಯಿತು.
4
ಅಂದರೆ ಯಾವುದೇ ರೀತಿಯಲ್ಲೂ ಅದು ಒಂದು ಮೇಲ್ಮುಖವನ್ನು ಕಾಣಲೇ ಇಲ್ಲ. ಅದು ಚಿತ್ರರಂಗದ ಹೊರಗೂ ಹೌದು, ಚಿತ್ರದ ಒಳಗೂ ಹೌದು, ಪರದೆಯ ಆಚೆಯೂ ಹೌದು, ಪರದೆಯ ಈಚೆಯೂ ಹೌದು. ಎಲ್ಲ ರೀತಿಯಲ್ಲೂ kannada ಚಿತ್ರರಂಗ ರಾಷ್ಟ್ರಮಟ್ಟದಲ್ಲಿ ನೆಗೆಟಿವ್ ಆಗಿ ಅದು ಕಾಣಿಸ್ಕೊಳ್ತೆ ಹೊರತು ಪಾಸಿಟಿವ್ ಆಗಿ ಕಾಣಿಸ್ಕೊಳ್ಳುವ ಯಾವ ಲಕ್ಷಣವೂ ಕಂಡಿಲ್ಲ.
ಹೌದು.
ಹಾಗಾಗಿ ಬಹುಶಃ ಭೈರತಿರಣಗಲ್ ಬರುವಲ್ಲಿಯವರೆಗೆ ಕಾಣುತ್ತೆ, ಅದರ ಈಚೆ ಒಂದು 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 ಭರವಸೆಯ ಇದು ಕಾಣಿಸ್ಕೊಳ್ತಾ ಇದೆ. ಇಷ್ಟಾಗಿಯೂ ಪ್ರಾತಿನಿಧಿಕ ಸಂಸ್ಥೆಗಳು, ಚೇಂಬರು, ಇನ್ನೊಂದು ನಿಮ್ಮ ಕಲಾವಿದರ ಸಂಘ ಇರ್ಬೋದು, ನಿರ್ದೇಶಕರ ಸಂಘ ಇರ್ಬೋದು, ಇದು ಯಾವುದೂ ನಿರ್ಣಯಾತ್ಮಕವಾಗಿ ಕೆಲಸ ಮಾಡ್ತಾ ಇಲ್ಲ ಸಿನಿಮಾ ರಂಗದ ಒಟ್ಟಾಗಿ.
ಸರ್, ನೀವು ಹೇಳ್ತಿರೋ ಕ್ವಶನು ನಮಗೂ ಅದೇ ಅನಿಸುತ್ತೆ.
ಹಾಂ,
We need something like ಒಂದು ಒಗ್ಗೂಟ್ ಇಲ್ಲಿ ಒಂದಿದು, ಬಟ್ ಆಗ್ತಿಲ್ಲ.
ಒಗ್ಗಟ್ಟು.
ಓಕೆ, ಎಲ್ಲರೂ ಏನಾಗಿದೆ ಅಂದರೆ individually they are making their films and their ಎಲ್ಲರೂ ಇಂಡಿವಿಜುವಲಾಗಿ ಸಿನಿಮಾ ಮಾಡ್ತಿದ್ದಾರೆ, ಅವ್ರ ಹೋರಾಟ ಅವ್ರು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದು ಪ್ರತಿ ಶುಕ್ರವಾರ ಒಂದಷ್ಟು ಜನ ಅವ್ರ ಹೋರಾಟಗಳು, ಅವರಿದು, ಅವ್ರ ಕಷ್ಟಗಳು, ಇದು ಹಿಂಗೆ ಆಗಿದೆ. ಸೊ ಅದಕ್ಕೆ ನಾವು ಟ್ಯೂನ್ ಡೌನ್ ಆಗಿದ್ದೀವಿ. ಸೊ ಓಕೆ, ಇದು ಈ ಸಿನಿಮಾ ನನ್ನ ಹೋರಾಟ, ನಾನೇನು ಮಾಡಬೇಕು ನಡಿ, ಅದು ಆ ಥರನೇ ಆಗಿದೆ ಹೊರತು as you said it's right.
ಎಲ್ಲೊಂದು ಕಡೆ ನಿರ್ಮಾಪಕನ ಸುಖ ದುಃಖಕ್ಕೆ, ನಿರ್ಮಾಪಕನ ಸೋಲು ಗೆಲುವಿಗೆ ತೀರ ಸ್ಪಂದನ ಸಿಗ್ತಾ ಇದೆ ಅಂತ ಅನಿಸ್ತಾ ಇಲ್ಲ ನನಗೆ.
ಸರ್ ಇವಾಗ ಏನಾಗುತ್ತೆ ಅಂದರೆ, ಇವಾಗ
ಅಂದರೆ ಈಗ ನಾಯಕ ನಟರು ಅಂತಲೇ ನಾವೇನು ಬ್ಲೇಮ್ ಮಾಡ್ತಾ ಇಲ್ಲ ನಾನು.
ಸರ್ ಈಗ ನಾನು I have produced 5 films.
ಹಾಂ, ಅದೇ ಅದೇ ಈಗ ಸುಮಾರು ಇಲ್ಲಿ ಎಲ್ಲರಿಗೂ ಮಲ್ಟಿ ಟಾಸ್ಕ್ ಮಾಡಿದ ಅನುಭವ ಆ ಥರದ ಒಂದು ಇದೆ.
ನಾನು 5 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ.
ನಾನು ಪ್ರೊಡ್ಯೂಸರ್ ಫೋನ್ ಮಾಡಿ.
ಅದೇ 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 ನಾನು ಹೇಳೋದು, ಹಾಂ, ಈಗ ಪ್ರೊಡ್ಯೂಸ್ ಮಾಡುವವನ ನೋವಿದೆಯಲ್ಲ, ಅದು ಅದಕ್ಕೆ ಒಂದು ಸ್ಪಂದನವೇ ಎಲ್ಲೋ ಒಂದು ಕಡೆ
ಫಸ್ಟ್ ನೀನು ಏನಕ್ಕೆ ಮಾಡಿದೆ ಅಂತಾರೆ. ಸೊ ನಿನಗೆ ಅದೇ ಹೌದು.
ಇಲ್ಲ, ಖಂಡಿತ ಇಲ್ಲ.
ಅಲ್ವಾ ರಘು ಅವರೇ?
ತುಂಬ ಅದಿಲ್ಲ ಸರ್. ಯಾಕಂದರೆ ಎಲ್ಲ ಸಪ್ರೇಷನ್ ಅಂತ ಅಂದೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗ್ಬೋದು, ಅಕಾಡೆಮಿ ಆಗಿದೆ ಈಗ ನಮಗೆ. ಅದು ಲಾಸ್ಟ್ ಇದಾಗಲೇ ಇಲ್ಲ, ಈಗ ಸಾಧು ಆಗಿರೋದ್ರಿಂದ ಸ್ವಲ್ಪ ಅಲ್ಲಿ ಆ್ಯಕ್ಟಿವ್ ಆಗಿ ಅದನ್ನೇ ಒಂದು ಮೂವ್ ಮಾಡ್ತಾರೆ.
ಅದು ಇದೆಯಲ್ಲೋ ಅಂತಲೇ ಗೊತ್ತಾಗ್ತಾ ಇಲ್ಲ. <laughs>
ನಿರ್ದೇಶಕರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ. ಇದು ನಮಗೆ ಎಲ್ಲ ಸಮಸ್ಯೆ, ಥಿಯೇಟ್ರ್ ಸಮಸ್ಯೆ ಬರುತ್ತೆ, ಒಂದು ಸಿನಿಮಾ ಮಾಡೋದಕ್ಕೆ ಸಮಸ್ಯೆ ಬರುತ್ತೆ, ರಿಲೀಸಿಂಗ್ ಸಮಸ್ಯೆ ಬರುತ್ತೆ.
ಹೊಸಬರಿಗಂತೂ ಥಿಯೇಟ್ರ್ಗಳು ಸಿಗ್ತಾನೇ ಇಲ್ಲ.
ಹೌದು, ಸಿಗೋದೇ ಇಲ್ಲ.
ನೀವು ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಎಲ್ಲಿ?
ಹಾಂ, ಅಲ್ಲ ನಿಮ್ಗೆ ಅದು ಹೆಂಗಾಗಿದೆ ಸರ್, ಮೊದಲು ಈ ಪ್ಯಾನ್ ಇಂಡಿಯಾನ ಮೊದಲು ಸೋಪು ಬ್ರಷ್ಷು ಅದರಲ್ಲೇ ಇತ್ತು, ಅದು ಮೆಲ್ಲ ಕಲ್ಚರ್ಗೆ ಬಂತು, ಆಮೇಲೆ ಎಜುಕೇಷನ್ಗೆ ಮೊದಲೇ ಮಾಡೋದು ಗೊತ್ತೇ ಆಗಲಿಲ್ಲ, ಇನ್ನೇನು ಪಾಲಿಟಿಕ್ಸ್ಗೆ ಬರಬೇಕಷ್ಟೇ.
ಹಾಂ, ಹೌದು. ಹ್ಞೂ
ಏ ಪ್ಯಾನ್ ಇಂಡಿಯಾಪ್ಪ ಅವ್ರು ಅಲ್ಲಿಂದ ಡೆಲ್ಲಿ ಬಾಂಬೆಯಿಂದ ಬಂದರೆ ಚೆನ್ನಾಗಿ ಮಾಡ್ತೀವಿ, ಕನ್ನಡದವ್ರಿಗೇನು ಬೇಕಿಲ್ಲ ಕಣ್ರಿ ಅಂದ್ಬಿಟ್ರೆ ಅಲ್ಲಿಗೆ ಮಂಗಳವಾಗಲಿ ಸರ್ವರಿಗೆ ಅದಲ್ಲಿಗೆ ಇತಿಶ್ರೀ ಆಡಬೇಕು ಹರ್ಕತೆ ಇದು.
ಹ್ಞೂ ಹ್ಞೂ.
ಅಂದರೆ ಅವ್ರಿಗೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಇದು ವ್ಯಾಪಿಸ್ಕೋತಾ ಇದೆಯೇ ವ್ಯಾಪಿಸ್ಕೋತಾ ಇದೆ ಅಂತ ಅಂದ್ಬಿಟ್ಟು. ಇದು ಬರೀ ಒಂದು ಈಗ ಭಾಷೆ, kannada ಭಾಷೆ ಒಳಗೆ ನಾವು ಸಿನಿಮಾದವರು
ಈಗ ನೀವು ನಿಮ್ಮ ಶಾಕಾಹಾರಿ ಸಿನಿಮಾವನ್ನು ಇಟ್ಕೊಂಡೇ ಮಾತಾಡೋಣ. ಅಷ್ಟು ಒಳ್ಳೆಯ ಸಿನಿಮಾ, ಧರಣಿ ಮಂಡಲ ಮಧ್ಯದೊಳಗಿರ್ಬೋದು, ಶಾಕಾಹಾರಿ ಇರ್ಬೋದು, ಹೊಂದಿಸಿ ಬರೀರಿ ಇರ್ಬೋದು, ಅಥವಾ ಈ ಥರದ ಇವರ ಎಲ್ಲ ಸಿನಿಮಾಗಳು, ಅದರಲ್ಲಿ ಏನು ದೋಷ ಇತ್ತು? ಮಾರ್ಕೆಟಿಂಗಿನ ಪ್ರಾಬ್ಲಮ್ಮೇ ಕಾಣ್ತದೆ ನಮಗೆ. ಥಿಯೇಟ್ರ್ ಸಿಕ್ಕಿಲ್ಲ, ಥಿಯೇಟ್ರ್ ಉಳಿಸ್ಕೊಳ್ಳಿಲ್ಲ.
ಮಾರ್ಕೆಟ್ ಮಾಡಿದ್ರೆ ಅವರು ಮಾಡೋ ಥಿಯೇಟ್ರದ್ದೇನೋ ಅಲ್ಲಿ ಅದ್ರದ್ದು
ಹಾಂ ಹಾಂ. ಈಗ ಇದಕ್ಕೆ ಚಿತ್ರರಂಗ ಸ್ಪಂದಿಸದೇ ಇದ್ದರೆ, ನೀವು ಕಂಟೆಂಟ್ ಓರಿಯೆಂಟೆಡ್ ಕಂಟೆಂಟ್ ಓರಿಯೆಂಟೆಡ್ ಅಂತೇಳಿ ನಾವು ಭಾಷಣ ಮಾಡಬೇಕೆ ಹೊರತು ಥಿಯೇಟ್ರಿಗೆ ಜನ ಬರದೇ ಇದ್ದರೆ ಏನು ಮಾಡ್ತೀರಿ?
ಅಲ್ಲ, ಹಂಗಾಗ್ಬಿಟ್ಟಿದೆ ಸರ್. ಅಲ್ಲಿ ಜನ ಅವ್ರನ್ನ ಸುಮ್ಮನೆ ದೂಷಿಸೋ ಪ್ರಯೋಜನ ಇಲ್ಲ ಸರ್. ಪ್ರೇಕ್ಷಕರನ್ನ ನಾವು ದೂಷಿಸಬಾರ್ದು, ಗೊತ್ತಿಲ್ಲ ಇಲ್ಲ ನಾವು ಮಾಡೋ ಸಿನಿಮಾ ಅವ್ರಿಗೆ ಗೊತ್ತಾಗಬೇಕು, ಇಂಥದ್ದು ಮಾಡಿದ್ವಿ ದಯವಿಟ್ಟು ಬನ್ನಿ ಅಂತ. ಯಾಕೆಂದರೆ ನಮ್ಮಲ್ಲಿ ಸುಮ್ಮನೆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಅಂತಿದ್ದೀವಿ. ರಾಜ್ಕುಮಾರ್ 2006 ಏಪ್ರಿಲ್ 12 ತಿರೋಗಿದ್ದು, ಸ್ಟಿಲ್ ರಾಜ್ಕುಮಾರ್ನ ಪ್ರೀತಿಸ್ತಾ ಇದ್ದಾರೆ.
ಅಲ್ಲ, ಆಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾ, ಹಾಂ ಹೇಳಿ.
ವಿಷ್ಣು ಅಲ್ಲ ಸರ್, ವಿಷ್ಣುವರ್ಧನ್ ಪ್ರೀತಿಸ್ತಿದ್ದಾರೆ, ಅಂಬರೀಷ್ ಅವ್ರನ್ನ ಪ್ರೀತಿಸ್ತಿದ್ದಾರೆ.
ಹೌದು ಹೌದು.
ಏನು ಕನ್ನಡದವ್ರಿಗೇನು ಕಣ್ಣು ಮೂಗು ಬಾಯಿ ಹೃದಯ ಇಲ್ವಾ?
ಮೊನ್ನೆ ಸಂಕ್ರಾಂತಿಯಲ್ಲಿ ಈ ಡಿಜಿಟಲಿ ರಾಜ್ಕುಮಾರನ್ನು, ಕಲ್ಪನನ್ನು ಮತ್ತು ಇವರೊಂದು ಯಾರೋ ಒಂದು ಒಂದು ಮಾಡಿ ಕಳಿಸಿದ್ರಲ್ಲ, ಅದನ್ನು ನೋಡ್ಕೊಂಡು ನೋಡ್ಕೊಂಡು ಅಳ್ತಾ ಇದ್ರು ಎಷ್ಟೋ ಜನ.
ಹಾಂ, ಮೊನ್ನೆ ಹೌದು ಹೌದು. ಅಲ್ಲ, ಈಗ ನಮಗೆ ನಮ್ಮ ಕನ್ನಡಿಗರಿಗೇನು ಕಣ್ಣು ಮೂಗು ಬಾಯಿ ಎಲ್ಲ ಹೋಗಿಲ್ಲ, ಇದಾವೆ ಯಾವುದು ಏನು ಬರೀ ತೆಲುಗುರು ತಮಿಳರಿಗೆ ಮಾತ್ರ ಕಣ್ಣು ಮೂಗು ಬಾಯಿ ಉಳ್ಕೊಂಡಿಲ್ಲ, ನಮ್ಮ ಕನ್ನಡದವ್ರು ಉಳ್ಕೊಂಡಿದೆ ಸರ್.
ಹೌದು ಹೌದು,
ಆ ಥರದ್ದು ಮಾಡಬೇಕು, ಆ ಒಗ್ಗಟ್ಟು ಕಾಣಿಸ್ಬೇಕು, ಕೆಲಸ ಮಾಡಬೇಕು. ಇಲ್ಲಿ ನಮ್ಮವ್ರಿಗೆ ನಮ್ಗೆ ಥಿಯೇಟ್ರ್ ಸಿಗಲ್ಲ ಅಂತಂದ್ರೆ ಇದರಂಥ ದರಿದ್ರತನ ನಮ್ಗೆ ಇನ್ನು ಯಾರು ಯಾರು ಬರ್ಬೇಕು?
ಅದೇ ಹೇಳೋದು ನಾನು.
ಮನೆ
ಅಲ್ಲ, ಶಿವಣ್ಣನ ಸಿನಿಮಾಕ್ಕೆ ತೊಂದರೆ ಆಯ್ತಲ್ಲ.
ಮನೆ ಚೂಮಂತರಿಗೆ ಪಾಪ ಅವ್ರಿಗೆ ಅವ್ರು ಹೇಳ್ತಾರೆ ಯಾವುದು ತೆಲುಗು ಬರ್ತಾಯಿದ್ದಾರೆ, ಯಾವುದು ತಮಿಳು ಬರ್ತಾಯಿದ್ದಾರೆ ಅಂದರೆ, ಈಗ ಅವ್ರ ಊರಲ್ಲಿ ನಮ್ಮೂರು ನಮ್ಮ ಸಿನಿಮಾ ಹಾಕ್ಬಿಡ್ಲಿ ನೋಡೋಣ, ನಾವು ಹಾಕ್ಸ್ಕೊಂಬಿಡ್ತಾರೆ ಸರ್.
ಹೌದು, ಅದು ಚೆನ್ನಾಗಿದೆ ಮತ್ತು ಸಿನಿಮಾ. ಹಾಂ, ಅದೇ ಹೇಳೋದು ನಾನು, ಅದೇ ಅದೇ.
ಹಾಕಲ್ಲ. ಇದು ನಮ್ದು ಯಾಕಿದು?
ಇದಕ್ಕೆ ಮೋಸ್ಟ್ಲಿ ರಾಜ್ಕುಮಾರು ದೊಡ್ಡವರು ಹೋದ್ಮೇಲೆ ಇದು ಸರ್ಕಾರದ ಹತ್ರ ಹೋಗಿ ಮಾತಾಡಿ, ಹಾಂ, ಏನು ಗೊತ್ತಿಲ್ಲ.
ಅಲ್ಲ, ಇಲ್ಲಿ ನಾಯಕತ್ವದ ಕೊರತೆ,
ಈಗ ಬೇರೆ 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 ಸಿನಿಮಾಗಳಿಗೆ ಅದು ಸೆಸ್ ಆ್ಯಕ್ಟ್ ಇದೆ, ಬೇರೆ ಥರದ್ದೇನೋ ಅದೇನೋ ಟ್ಯಾಕ್ಸಿಗೆ ಜಾಸ್ತಿ ಮಾಡಿ ಏನೋ ಮಾಡಬೇಕಲ್ವ, ಅದು ಆ ಥರದ್ದೇನೋ ಆಗಬೇಕು.
ಎಲ್ಲರೂ ನಾಯಕರು.
ಅದನ್ನ ಹೋಗಿ ಮಾತಾಡೋರು ಒಂದು ಗಂಟೆ ಕಟ್ಕೊಂಡು ಹೋಗೋರು ಯಾರೂ ಇಲ್ಲ
ಹೌದು.
ಅಲ್ಲ, ಮಲ್ಟಿಪ್ಲೆಕ್ಸ್ಗಳಲ್ಲೂ ರೇಟ್ ಕಡಿಮೆ ಮಾಡ್ಬೇಕು kannada ಫಿಲ್ಮಿಗೆ, ಅವಾಗೆಲ್ಲ ಬರ್ತಾರೆ.
ಅಷ್ಟೇ. ಹೌದು.
ಈಗೆಲ್ಲ ಒಬ್ಬ ಸಾವಿರ
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಆಗುತ್ತೆ, ಇಲ್ಲಿ 1000 ರೂಪಾಯಿ ಮಾಡಿದಾರಂತೆ.
ಹಾಂ, ಆಮೇಲೆ ಸಿಂಗಲ್ ಥಿಯೇಟ್ರ್ಗಳೆಲ್ಲ ಹೋಗ್ತಾ ಇದೆಯಲ್ಲ,
ತೆಲುಗು ತಮಿಳಲ್ಲಿ ಜಾಸ್ತಿ ಮಾಡೋಕ್ಕೆ
ಹೋಗ್ತಾಯಿದೆ ಪಾಪ. ಈಗ ಒಬ್ಬರು ಒಂದು ಮೂವಿ ನೋಡೋಕೆ ಹೋಗ್ಬೇಕಂದ್ರೆ 500 rupees 600 ticket ಎಲ್ಲ ಮಾಡಿದರೆ ಹೇಗೆ ನೋಡೋಕ್ಕಾಗುತ್ತೆ? ಅದನ್ನ ಕಡಿಮೆ ಮಾಡ್ಬೇಕಂತ ಫಿಕ್ಸ್ ರೇಟ್ ಮಾಡ್ಬೇಕಂತ ತಮಿಳಲ್ಲಿದೆ ಅಂದ್ಕೊತೀನಿ.
ಅವರಿಗೆ 400-500 ಥಿಯೇಟ್ರ್ ಸಿಗುತ್ತೆ,
ಅಲ್ಲಿ ಜಾಸ್ತಿ ಮಾಡೋಂಗಿಲ್ಲಂತೆ ಸರ್. ತಮಿಳಲ್ಲೂ
ತಮಿಳಲ್ಲಿ
5 ರೂಪಾಯಿ ಮಾಡಬೇಕಂದ್ರೆ
ಜಾಸ್ತಿ
150 ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ.
ಅಲ್ಲೇ 150,
ಪರ್ಮಿಷನ್ ಬೇಕು ಸರ್.
ಪರ್ಮಿಷನ್ ಅಲ್ವಾ?
5 ರೂಪಾಯಿ ಜಾಸ್ತಿ ಮಾಡಬೇಕಂದ್ರೂ.
ಆಂಧ್ರದಲ್ಲೂ ಇಲ್ಲಿ 1000 ರೂಪಾಯಿ ಮಾಡ್ಬೋದಂತೆ.
1000 ರೂಪಾಯಿ ಒಂದು ಫಿಲ್ಮ್ ಯಾವ್ಯಾವ ಫಿಲ್ಮ್ ಏರಿಸ್ಬಿಡ್ತಾರೆ ಇಲ್ಲಿ.
ಇದು ಯಾಕಿದು ಅಂತ, ಇದು
2,500 ಎಲ್ಲ ಆಗಿದೆ ಮೊನ್ನೆ.
ಹಾಂ, ಹೌದು,
ಇದು ಸರ್ಕಾರದ ಹತ್ರ ನಿಯೋಗ ಹೋಗಬೇಕು, ಇಲ್ಲ ಸರ್ ನಮ್ಮ kannada ಫಿಲ್ಮಿಗೆ ಇಷ್ಟು ಫಿಕ್ಸ್ ಮಾಡಬೇಕು ಅಂತ ಹೇಳಿ ಮಾಡಬೇಕಂತ ಯಾರು ಮಾಡೋದು ಅಂತ
ಹೆಂಗೆ ಬಂದು ಜನ ನೋಡ್ತಾರೆ? ಅಲ್ಲ, ಕನ್ನಡಕ್ಕೆ ಮಾಡೋದೊಂದು ಒಂದೇ ಅಲ್ಲ, ಇದು ಕನ್ನಡಕ್ಕೆ ಅವಕಾಶಗಳು ಕೊಡಬೇಕು
ಆಲ್ ಫಿಲಮ್ಸ್.
ಕೊಡಬೇಕು. ಇಷ್ಟು ಥಿಯೇಟ್ರು ಇಷ್ಟು ನಮಗೊಂದು 50% ಅಂತ ಮಾಡಿಬಿಡ್ಬೇಕು.
ಥಿಯೇಟ್ರುಗಳದ್ದು. ಹೌದು, ಮೊದಲಿತ್ತು. ಹಾಂ, ಅದನ್ನು ಮಾಡ್ಬೇಕು.
ಸ್ಕ್ರೀನ್ಗಳು 10 ಇದ್ರೆ 5 ನಮಗೆ ಅಂತ ಮಾಡಬೇಕು.
ಅದನ್ನು ಮಾಡಿ ಏನೋ ಒಂದು ಮಾಡಿ ಅವ್ರ ಹತ್ರ ಸರ್ಕಾರ ಇದಕ್ಕೆ ಮನಸ್ಸು ಮಾಡ್ರೆ ಏನು ಬೇಕಾದ್ರೂ ಮಾಡ್ಬೋದು ಸರ್. ಯಾಕೆಂದರೆ ಹೌದು, ಸರ್ಕಾರ ಮನಸ್ಸು ಮಾಡ್ಬೇಕು
ಸರ್ಕಾರ ತಾನಾಗೆ ಮನಸ್ಸು ಮಾಡೋದಿಲ್ಲ,
ಹೋಗಬೇಕು ನಾವು.
ಇದಕ್ಕೆ. ಹ್ಞೂ,
ಅದು ತಾನಾಗೆ ಮನಸ್ಸು ಮಾಡಿದ ಉದಾಹರಣೆಗಳಿಲ್ಲ.
ಅಲ್ಲ, ಅದಕ್ಕೆ ಅದರದ್ದೇ ಆದ ಸಮಸ್ಯೆಗಳಿರ್ತಾವಲ್ಲ.
ಹೌದು
ಯಾಕೆಂದರೆ ಗೊತ್ತಿಲ್ಲ, ಅಲ್ಲಿ ಏಡಿಕಾಯಿ ಹತ್ತು ಬಂದಂಗೆಲ್ಲ ಕೆಳಗೆ ಕೆಳಗೆ ಜಾಸ್ತಿ ಇರ್ತಾರಲ್ಲ. ಅವ್ನು ಯಾರೋ ಹೇಳಿದ್ನಂತಲ್ಲ, ಯಾವುದೋ ಒಂದು ಹಡಗಲ್ಲಿ ಬರ್ಬೇಕಾದ್ರೆ ಆ ಇಂಡಿಯಾದು ಟಬ್ಬು ಮುಚ್ಚೇ ಇರಲಿಲ್ವಂತೆ, ಆದರೆ ಏಡಿಕಾಯಿ ಎಲ್ಲ ಮೇಲೆ ಮೇಲೆ ಬರ್ತಿದೆ.
ಹೌದು
ಯಾಕೆ ಅದು ಮುಚ್ಚಿಲ್ಲ, ಇಲ್ಲಿ ಈಚೆ ಬಂದ್ಬಿಡುತ್ತೆ, ಬರಲ್ಲ ಅದು, ಅದು ಇಂಡಿಯಾದದು, ಯಾರನ್ನ ಕೆಳಗೆ ಎಳಿತಾರೆ ಅದನ್ನು. ಅದು ಮೇಲಕ್ಕೆ ಬಂದಂಗೆಲ್ಲನೋ ಅದು ಇಂಡಿಯಾ ಮುಚ್ಚಬೇಕಲ್ಲ, ಯಾರೋ ಒಬ್ರು ಕೆಳಗೆ ಎಳಿತಾರೆ, ತೊಂದರೆ ಇಲ್ಲ, ಯಾವ ಮೇಲಕ್ಕೆ ಬರಲ್ಲ ಅಂತ.
ಅವ್ರವ್ರು ಹೇಳ್ಕೊಂತಾರೆ ಬಿಡ.
ಹಂಗೆ ಇದು ಆ ಥರ ಹಂಗಾಗ್ಬಿಟ್ರೆ ಏನು ಮಾಡೋದಲ್ವ ಸರ್. ಈಗ ಅದು ಇದನ್ನು ಈ ಭಾಷೆ ನಂದು ಸಿನಿಮಾ ಇದು ಕರ್ನಾಟಕದೊಳಗೆ ಇವೆಲ್ಲ ಸೇರ್ಕೊಂಡಿದ್ದಾವಲ್ಲ, ನಾಟಕ, ಶಿಲ್ಪಕಲೆ, ಚಿತ್ರಕಲೆ, ಇದು ಒಂದೊಂದಾಗಿ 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 ಮಾಯ ಆಗ್ತಾ ಬರ್ತದೆ. ಕೊನೆಗೆ ಇದೆಲ್ಲ ಎಲ್ಲೋ ಸಿನಿಮಾ ಅಂದರೆ ಏನಪ್ಪ ಅಂದರೆ ಡೆಲ್ಲಿಯವರು, ಬಾಂಬೆ, ತಮಿಳವರು, ತೆಲುಗರು ಹೇಳ್ಬೇಕಾಗುತ್ತೆ. ಚಿತ್ರಕಲೆ ಅಂದರೆ ಮತ್ತಿನ್ನು ಅವ್ರು ಗುಜರಾತ್ನವರು, ಅವರು ತಂಜಾವೂರಿನವರು ಹೇಳ್ಬೇಕಾಗುತ್ತೆ. ಶಿಲ್ಪಕಲೆ ಇನ್ನೊಬ್ರು ಯಾರೋ ಹೇಳ್ಬೇಕಾಗುತ್ತೆ. ಈ ನೀವು ಕನ್ನಡದವ್ರು ಏನು ಅಂದರೆ ಬುಯ್ಯ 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 ಅನ್ನೋದು ಹಂಗಾಗ್ತದೇನೋ ಗೊತ್ತಿಲ್ಲ. ಅದು ನಮಗೇನಾಗಲ್ಲ ಅಂದ್ಕೊಂಡಿದ್ದಾರೆ. ಇದು ಎಲ್ರಿಗೂ ಆಗುತ್ತೆ ಸರ್, ಇದು ಎಲ್ರಿಗೂ ಆಗುತ್ತೆ. ನಾನು ಹೇಳಿದ್ರಲ್ಲ, ಬರೀ ಸೋಪು ಬ್ರಷಲ್ಲಿತ್ತು ಪ್ಯಾನ್ ಇಂಡಿಯಾ, ಮೆಲ್ಲಗೆ ಬಂತಲ್ಲ, ಎಜುಕೇಷನ್ಗೆ ಬಂತು, ಕಲ್ಚರ್ಗೆ ಬಂತು, ಆಮೇಲೆ ಎಂಥದ್ದು ಪಾಲಿಟಿಕ್ಸಿಗೆ ಬರುತ್ತೆ, ಬಿಸ್ನೆಸ್ಗಂತೂ ಬಿಡಿ ಬಂದ್ಬಿಟ್ಟಿದೆ. ಅದು ಯಾವುದೋ ನಮ್ಮ ಕೈಲಿ ಮಸಾಲೆ ಐಟಮ್ಗಳು ಯಾವುದೂ ನಮ್ಮ ಹತ್ರ ಇಲ್ಲ. ಕನ್ನಡಿಗರು ತೆಂಗಿನಕಾಯಿ ಕೂಡ ಮಾರೋಕ್ಕಾಗ್ತಿಲ್ಲ ಕನ್ನಡದವ್ರು ಇವಾಗ.
ಹೌದು.
ಒಂದು ಯಾವ ಪಾಪ ಅವ್ನು ತೊಗೊಂಡನ್ಗೆ ಒಳ್ಳೆ ಬೆಲೆ ಬರುತ್ತೆ, ಇಲ್ಲಿ ಮಾರ್ತಾನಲ್ಲ ಬೆಳೆದ್ಬಿಟ್ಟು ಅವ್ನಿಗೆ ಇನ್ನೂ ಒಂದು ವರ್ಷ ಬೆಳಿತಾನಲ್ಲ ಅವನಿಗೆ.
ಈ ಸಿನಿಮಾ ಮಾಡಿದ ನಿರ್ಮಾಪಕನ ಕತೆ.
ಆಗ ಹಂಗಾಗಿದೆ ಸರ್. ರೈತರು ನಾವು ಒಂದೇ, ಸಿನಿಮಾದ ಪ್ರೊಡ್ಯೂಸರ್ನು ರೈತ ಒಂದೇ. ಹಾಗೆ ನಮ್ಮ forest ಸಿನಿಮಾ ಅನ್ನೋದು ಹಂಗಾಗ್ಬಾರ್ದು.
ಬಟ್ ಈ forest ಸಿನಿಮಾದಲ್ಲಿ ನೀವು 4 ಜನ ಇರೋದ್ರಿಂದ 4 ಕಡೆಯಿಂದ ನಿಮ್ಮ ಅಭಿಮಾನಿಗಳು ಬಂದರೂ ಸಿನಿಮಾ ಗೆಲ್ತದೆ ಅಂತ ಅನ್ಕೊಳ್ತೀನಿ.
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಕತೆ ಮೇಲೆ ನಂಬಿಕೆ ಇದೆ ಸರ್ ಅಷ್ಟೇ ನಮಗೆ. ಈಗ ನಮಗೆ ಕೊನೆಗೂ ಅದೇ ಎಲ್ಲರಿಗೆ ನಾವು ಅಬ್ಸರ್ವ್ ಮಾಡ್ಕೊಂಬಂದಾಗ ನಮ್ಮ ಇನ್ನೊಂದು 5 ವರ್ಷ 10 ವರ್ಷ 100 ವರ್ಷ ಆಗುತ್ತೆ kannada ಸಿನಿಮಾಕ್ಕೆ. ಇಲ್ಲಿವರೆಗೂ ಗೆದ್ದಿರೋ ಸಿನಿಮಾಗಳೆಲ್ಲ ಕತೆ ಸಿನಿಮಾಗಳು ಸರ್, ಕತೆ ಸಿನಿಮಾಗಳು ಸರ್.
ಹೌದು.
ಒಂದು ಹೊಸತನದ್ದು ಯಾವುದಿರುತ್ತೋ ಅದೆಲ್ಲ ಗೆದ್ಕೊಂಬಂದಿದ್ದಾವೆ. ಅದು ನಮಗೆ ಅದೊಂದು ನಂಬಿಕೆ ಅದು. ಹಂಗಾಗಿ ನಾವು ಇದು ಇಷ್ಟಪಡ್ತಾರೆ, ಗೆಲ್ತಾರೆ. ಈಗ ಏನು ನಾವು ಏನು ಬಿಟ್ಟಿದ್ದಾರಲ್ಲ, ಏನೋ ಈಗ ಒಂದು ಟ್ರೈಲರ್ ಬಿಟ್ಟಿದ್ದಾರಲ್ಲ ಒಂದು, ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ. ನಂಗೆ ಸ್ವಾಮಿಗಳೆಲ್ಲ ಫೋನ್ ಮಾಡಿಬಿಟ್ರು ನನಗೆ, ಏನಪ್ಪ ಮೂಗಲ್ಲಿ ಕುಂಡಿ ಇದೆ ಅಂತ ಹೇಳ್ಬಿಟ್ಟಿದೆಯಲ್ಲಪ್ಪ ನೀನು ಅಂತ
ಹ್ಞೂ <laughs>
ಅಂತ ಏನೋ ನೋಡಿದ್ದಾರೆ ಅಂತ ಅನ್ನಂಗೆ ಆಯಿತು.
ಕರೆಕ್ಟ್.
ಅದೇನೋ ಬೇರೆ ಥರದ್ದು ಆ ಥರದ್ದು ಏನೋ ನೋಡ್ತೀವಿ.
ಅದೇ ಅದೇ ಬರವಣಿಗೆ ಚೆನ್ನಾಗಿದೆ ಅಂತ ಅನಿಸ್ತು.
ತುಂಬ ಅವರು ಬರವಣಿಗೆ ಚೆನ್ನಾಗಿ ಮಾಡಿದ್ದಾರೆ. ಆಮೇಲಿಂದ ನಮ್ಮ ಡೈರೆಕ್ಟ್ರು ಅವ್ರ ಕತೆ ಮಾಡ್ಕೊಂಡಿರೀತಿ, ಅವರಿಬ್ಬರು ಕಾಂಬಿನೇಷನ್ನು. ಅವ್ರಿಗೆ ನಾವು ಎಡಗಣ್ಣು ಬಲಗಣ್ಣು ಅಂತಿದ್ವಿ ನಾವು ಅವ್ರಿಗೆ. ಅವರು ನೋಡಪ್ಪ, ಅವರು ಮಂತ್ರವಾದಿ, ಸಣ್ಣ ಮಂತ್ರವಾದಿ, ದೊಡ್ಡ ಮಂತ್ರವಾದಿ ಅಂತ ಡೈರೆಕ್ಟ್ರುಗಳು ಹಾಗೆ.
ಡೈರೆಕ್ಟ್ರ್ ಬನ್ನಿ ಸರ್. ನಮಸ್ತೆ.
ಸರ್ ನಮಸ್ತೆ.
ನಮಸ್ಕಾರ. ಸೊ ಇಲ್ಲಿವರೆಗೆ ಮಾತಾಡಿದಾಗ ರಘು ಅವರು ಹೇಳಿದ್ದು ಮತ್ತು ಎಲ್ಲರೂ ಹೇಳಿದ್ದು ಈ ಕಥೆ ಚೆನ್ನಾಗಿತ್ತು, ಆದ್ದರಿಂದ ನಾವು ಒಪ್ಪಿಕೊಂಡೆವು ಅಂತ. ಈ ಕಥೆಗೆ ಕಾರಣ ಏನು, ಅಥವಾ ಈ ಕತೆ ಇವತ್ತಿನ ಕಾಲಕ್ಕೆ ಎಷ್ಟು ಜನರನ್ನು ಅಟ್ರ್ಯಾಕ್ಟ್ ಮಾಡಬಹುದು, ಸ್ಪಂದಿಸ್ಬೋದು, ಹೇಗೆ?
ಓಕೆ, ಫಸ್ಟು ನಾವು ಟ್ಯಾಗ್ ಏನು ಹಾಕ್ಕೊಂಡ್ವಿ, ಈ biggest treasure heist of the century ಅಂತ, ಶತಮಾನದ ಒಂದು ದೊಡ್ಡ ಕಳ್ಳತನ ನಡೆದಿರೋದು ಅನ್ನೋ ಪಾಯಿಂಟ್.
ಹ್ಞೂ
ಸೊ ಅದು ಈಗ ರಿವ್ಯೂ ಮಾಡೋದು ಬೇಡ, ಅದ್ರ ಮೇಲೆ ಒಂದು ಕತೆ ಮಾಡೋಣ ಅಂತ ನಾನು ಸತ್ಯವರು ಸುಮಾರು ಒಂದು 10-12 ವರ್ಷಗಳ ಹಿಂದೆ ಒಂದು ಥಾಟ್ ಬಂತು ಸರ್. ಅದನ್ನು ಡೆವಲಪ್ ಮಾಡ್ಕೊಂಬಂದ್ವಿ. ಬಟ್ ಅವಾಗಲೇ ನಮಗನಿಸ್ತು ಇದು ಒಂದು ಸ್ವಲ್ಪ ಮೆಚುರಿಟಿ ಬೇಕು ನಮಗೆ, ನಾವು ಒಂದು 2-3 ಸಿನಿಮಾ ಮಾಡಿದ್ಮೇಲೆ ಈ ಕಥೆನ ಮಾಡಿದ್ರೆ ತುಂಬ ಚೆನ್ನಾಗಿ ನಮಗೂ ಎಕ್ಸ್ಪೀರಿಯನ್ಸು ಬೇರೆ ಥರ ಇರುತ್ತೆ ಅಂತ ಅಂದ್ಕೊಂಡು ಡಿಸೈನ್ ಮಾಡಿದ್ದು forest ಸಿನಿಮಾ. ಅಂದರೆ 4 ಜನ ಅಮಾಯಕರು ಒಂದು ಕಾಡಿಗೆ ಒಂದು ಟ್ರೆಸರಿಂದ ಬಿದ್ದಾಗ ಎಷ್ಟೆಲ್ಲ ನೋವನ್ನು ಅನುಭವಿಸ್ತಾರೆ ಅನ್ನೋ ಪಾಯಿಂಟ್ ಮೇಲೆ ಮಾಡಿದ್ವಿ. ಬಟ್ ಇದಕ್ಕೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಪ್ರೊಡ್ಯೂಸರ್ ಭಾಳ ಇಂಪಾರ್ಟೆಂಟ್.
ಹೌದು.
ಏನು ಯಾವ ಯಾವ ಹೇಳ್ತಿ ಅಂದರೆ ಈಗ ಕತೆಗೆ ಏನು ಬೇಕೋ ಅದನ್ನು ವಿಷನ್ ಕಟ್ಕೊಡ್ಬೇಕು, ಅದಕ್ಕೆ ಪೂರಕವಾಗಿ ನಮ್ಮ ಪ್ರೊಡ್ಯೂಸರೇ. ಸರ್ ನಾನು ಕಾಂತರಾಜ್ ಸರ್ ಸುಮಾರು ಒಂದು 15 ವರ್ಷದಿಂದ ಪರಿಚಯ. ಅವರು ಸುಮಾರು ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ಗಳನ್ನ ಡಿಸೈನ್ ಮಾಡ್ತಿದ್ವಿ, ಸ್ಕ್ರಿಪ್ಟನ್ನು ಡಿಸ್ಕಸ್ ಮಾಡ್ತಾಯಿದ್ವಿ. ಯಾವುದೋ ಒಂದು ಟೈಮಲ್ಲಿ ಒಬ್ಬ ಹೀರೋಗೆ ಸಿನಿಮಾ ಮಾಡಬೇಕಿತ್ತು, ನಾಳೆ ಹೋಗಿ ಅಡ್ವಾನ್ಸ್ ಕೊಡಬೇಕಿತ್ತು.
ಹ್ಞೂ
ಅದು ನಡಿಬೇಕಾದ್ರೆ ಆ ಗ್ಯಾಪಲ್ಲಿ ಕಾಫಿ ಕುಡಿಯೋ ಟೈಮಲ್ಲಿ ಸಾರ್ಗೆ ಈ ಥರ ಒಂದು ಥಾಟ್ ಇದೆ ಸರ್, ಏನು ಮಾಡೋಣ ಅಂತ, ನಾಳೆ ಹೋಗಿ ಅಡ್ವಾನ್ಸ್ ಕೊಡಬೇಕು 50 ಲಕ್ಷ ರೂಪಾಯಿಗೆ. ಆ ಥರ ಯೋಚನೆಯಲ್ಲಿ ಕಾಫಿ ಕುಡಿಯೋ ಟೈಮಲ್ಲಿ ಸಾರ್ಗೆ ಹೇಳಿದೆ, ಈ ಥರ ಒಂದು ಥಾಟ್ ಇದೆ ಮೋಹನ್, ಏನು ಮಾಡಬೇಡ, ಫಸ್ಟ್ ಈ ಸಿನಿಮಾ ಮಾಡು. 5 ನಿಮಿಷದಲ್ಲಿ ಸಾರ್ ನನಗೆ ಓಕೆ ಮಾಡಿದ್ರು ಕಥೆನ. ಇಲ್ಲಿವರೆಗೂ ಬಟ್ ಯಾರಿಗೆ ಪ್ರೊಡ್ಯೂಸರ್ಗಾಗಿ ಒಂದು ಭಯ ಇರುತ್ತಲ್ಲ ಸರ್, ಒಂದು ಸಿನಿಮಾ ಮಾಡಬೇಕಾದ್ರೆ ಇಷ್ಟಲ್ಲೇ ಮಾಡಬೇಕು
ಕಾಫಿ ಟೇಬಲ್ ಫಿಲ್ಮ್ ಇದು. ಕಾಫಿ ಟೇಬಲ್ ಬುಕ್ ಇದ್ದಾಗೆ.
ಆ ಭಯ ಇರುತ್ತೆ ಸರ್ ಸಾರ್ಗೆ. ಬಟ್ ಸ್ಟಾರ್ಟ್ ಮಾಡಿದ್ದು ಆಯಿತು. ಹೋಗ್ತಾ ಬರ್ತಾ ಸಾರ್ ಇನ್ವಾಲ್ವ್ ಆದರು. ನೀನು ಏನು ಅಂದ್ಕೊಂಡಿದ್ಯಾ ವಿಷಲ್ ಬರಬೇಕು. ಸೊ ನಾನು ನಿನ್ನ ನಂಬಲ್ಲ ಬಿಡಲ್ಲ ಒಂದು 18 ದಿನ ಫೈಟ್ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಿ. ನೈಟ್ ಎಫೆಕ್ಟು ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಶೂಟಿಂಗು. 3-4 ಕಾಲ್ ಶೀಟ್ ಸರ್ ಪ್ರತಿದಿನ. ಒಂದಕ್ಕೂ ಕೊರತೆ ಆಗದಂಗೆ ರವಿವರ್ಮ ಮಾಸ್ಟ್ರೇ ಹಾಕೋ ನೀನು, ಬೇಡ ಬೇರೆ, ಆ ಸಿನಿಮಾ ವಿಷಲ್ಲು ನೀನೇನು ಅಂದ್ಕೊಂಡಿದ್ಯಾ ಆ ಥರ ಬರಬೇಕು. ಅಷ್ಟು ಸಪೋರ್ಟ್ ಮಾಡಿ ನನಗೆ ಕಾಣ್ತದೆ ಸರ್. ನಾನು ಬೆಂಬಲ ಕೊಡಲಿಕ್ಕೆ ಇವತ್ತು ಫಾರೆಸ್ಟ್ ಸಿನಿಮಾನ ಜನಗಳ ಮುಂದೆ ಇಟ್ಟಿದ್ದೀವಿ.
ಸರ್, ಈ ಸಿನಿಮಾದ ಕತೆ ನೀವು ಒಪ್ಪಿಕೊಳ್ಳೋದಕ್ಕೆ ಏನು ಕಾರಣ?
ಸರ್, ಅದು ಈ ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಇಂಪ್ರೆಷನ್ ಅಂತಂದು ಅವ್ರು ಹೇಳಿದ ತಕ್ಷಣ ಅದೇನೋ ಒಂಥರ ಸ್ಪಾರ್ಕ್ ಕ್ರಿಯೇಟ್ ಆಗ್ಬಿಡ್ತು ಸರ್.
ಹೌದು,
ಟು ಬಿ ಅವ್ರು ದೊಡ್ಡ ಸ್ಟಾರ್, ಅವ್ರ ಹೆಸರು ಹೇಳೋದು ಬೇಡ, ಎಲ್ಲ ಸ್ಕ್ರಿಪ್ಟ್ ರೆಡಿಯಾಗಿ ನಾಳೆ ಹೋಗಬೇಕು, ಇದೊಂದೈತೆ ಹೆಂಗಣ ಅಂತಂದರು. ಅದು ಒಂಥರ ಸ್ಪಾರ್ಕ್ ಬಂದ್ಬಿಡ್ತು ಸರ್. ಅದು ಅಷ್ಟು.
ದೊಡ್ಡ ಸ್ಟಾರ್ ಬಿಟ್ಟೆ ನೀವು ಮಲ್ಟಿ ಸ್ಟಾರ್ಗಳನ್ನು ಆ ಕಡೆ ಸಿನಿಮಾ ಮಾಡ್ತಾಯಿದ್ದೀರಿ.
ಹೌದು ಸರ್. ಬಟ್ ನಾವು ಏನೇ ಇರ್ಬೋದು ಸರ್, ಆ ಜೀವ ಕೊಡ್ತಾರಲ್ಲ ಆರ್ಟಿಸ್ಟ್ಗಳು, ಗ್ರೇಟ್ ಸರ್. ಇವ್ರ ಕೈ ಎತ್ತಿ ಮುಗಿಬೇಕು. ಅದರಲ್ಲೂ ನಮ್ಮ ರಂಗಾಯಣ ರಘು ಸಾರು, ಅಬ್ಬಾಬಾಬಾಬಾಬಾ, ಅವ್ರಿಗೆ ಇನ್ನೂ ದೊಡ್ಡ ಒಂದು ಪ್ರಶಸ್ತಿಗಳು ಬರಬೇಕು, ಅವ್ರಿಗೆ ಬರುತ್ತೆ, ಅದು ನನಗೆ ಗೊತ್ತು ಸರ್.
ಅದು ನಿಧಿ ಅದು.
ಅಲ್ಲ, ಯಾಕಂದರೆ ನೋಡ್ತಿರಲ್ಲ ಆ ನವರಸಗಳು ಅಂತಾರಲ್ಲ ಸರ್, ನಾನು ನಮ್ಮ ಜಗ್ಗೇಶ್ವರ ಫ್ಯಾನ್ ನಾನು. ಅವ್ರು ಬಿಟ್ಟರೆ ಆ ನವರಸ ನಾಯಕ ಅಂತಾರಲ್ಲ, ನಮ್ಮ ಸಾರ್ ಹತ್ರ ನೋಡಿದೆ ನಾನು ಅದು. ಆ ಭಾವ ಮುಖದಲ್ಲಿ ಅಳಿಸೋದೇ ಆಗಲಿ, ಏನು ಆ್ಯಕ್ಷನ್ ಮಾಡ್ತೀರಾ, ಗ್ರೇಟ್ ಸರ್. ಕೆಲವರು ಅದು
ಯಾವುದೇ ಪಾತ್ರಕ್ಕೂ ತಗೊಂಡೋಗಿ ಇಟ್ಟರೆ ಸಾರ್ನ ಇನ್ನೊಬ್ಬ ಆಲ್ಟರ್ನೇಟ್ ಇಲ್ಲವೇ ಇಲ್ಲ ಸರ್ kannada ಇಂಡಸ್ಟ್ರಿ. ಅಷ್ಟು ಹೆಮ್ಮೆ ನಮ್ಮ ರಘು ಸರ್ ಬಗ್ಗೆ ಅಷ್ಟು ಹೆಮ್ಮೆ ನಮಗೆ.
ಪಾತ್ರೆ ಥರ ಅದು.
ನಮ್ಮ kannada ಇಂಡಸ್ಟ್ರಿಗೆ ದೊಡ್ಡ.
ಎಷ್ಟೋ ಜನ ರಘು ಅವರು ಒಳ್ಳೆ ಅಭಿನಯಿಸಿದ್ದಾರೆ ಅಂತಾರೆ ಯಾರಾದರೂ. ನಾಳೆ ರಘು ಎಲ್ಲ ಅಭಿನಯಿಸ್ತಾರೆ ಕೇಳಿದೆ ನಾನು. ಹಾಗೆ ಅದು. ಸೊ ನಿಮ್ಮ ಬರವಣಿಗೆಯ ಶಕ್ತಿ ಬಹಳ ಚೆನ್ನಾಗಿದೆ ಅಂತ ರಘು ಅವರು ಹೇಳ್ತಾಯಿದ್ರು. ಮತ್ತು ಟ್ರೈಲರಲ್ಲಿ ಕಂಡಾಗಲೂ ನನಗೆ ಅಲ್ಲಲ್ಲಿ ಅಲ್ಲಲ್ಲಿ ಸ್ಫೋಟಿಸುವ ಕೆಲವು ಮಾತುಗಳಾಗ್ಬೋದು, ಇತ್ಯಾದಿಗಳಾಗ್ಬೋದು, ಅದು ನಮಗೆ ಅನುರಣಿಸ್ತಾ ಇತ್ತು. ಒಂದು ಸರಿ ಕೇಳಿದ ನಂತರ ಕೂಡ ಮತ್ತೆ ಅದನ್ನು ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಈ ಕಾಲದಲ್ಲಿ ಅದು ಸ್ವಲ್ಪ ಕಷ್ಟ. ನೀವು ಹೇಗೆ ಅದಕ್ಕೆ ಇನ್ಸ್ಪಿರೇಷನ್ ಏನು ಅಥವಾ?
ಕೆಲವು ಕತೆಗಳು ಹಾಗೆ, ಕೆಲವು ಲೈನು ನಮ್ಮ ಕೆಲವು ಕತೆ ನಮ್ದು ಕ್ರಿಯೇಟ್ ಆಗಲ್ಲ, ಮುಂದೆ ಹೋಗಲ್ಲ, ಎಲ್ಲೋ ಮದಿಗೆ ನಿಂತ್ಕೊಳ್ಳುತ್ತೆ, ಇಲ್ಲ ಏನೋ ಕ್ಲೈಮ್ಯಾಕ್ಸ್ ಸಿಗಲ್ಲ. ಬಟ್ ಇವು ಎಷ್ಟು ಇನ್ಸ್ಪೈರಿಂಗ್ ಆಗಿದೆ ಸಿಂಗಲ್ ಲೈನು. ಸೊ ನಾವು ಶುರು ಮಾಡಿದ್ರೆ ನನಗೆ ತುಂಬ ಕಷ್ಟ ಅನಿಸೋದಿಲ್ಲ ಬರವಣಿಗೆ. ಆಮೇಲೆ ಫಸ್ಟು ನಾವು ಎಲ್ಲ ಪಾತ್ರಗಳನ್ನ ಫಿಕ್ಸ್ ಆಗಿ 5 ಜನ 5 ನನಗೆ ಫಿಕ್ಸ್ ಆಗಿ, ಆಮೇಲೆ ಎಲ್ಲೋ ಒಂದು ಕಡೆ ಪಾತ್ರಗಳೇ ಕಥೆನ ಮುಂದೆ ತೊಗೊಂಡು ಹೋಯ್ತು ಅಂತ ನಾನು. ನಮ್ಮ ಪ್ರತಿಯೊಂದು ಇದರಲ್ಲೂ ನಮ್ಗೆ ಏನಂದರೆ ಏನೋ ಸಿನಿಮಾ ನಿಂತಿರೋದು ಎಂಟರ್ಟೈನ್. ನಾನು ಬರೀಬೇಕಂದ್ರೆ ಅಂದ್ಕೊಡ ಫಸ್ಟ್ ಸೀನಿಂದ ಕೊನೆ ಸೀನ್ವರೆಗೂ ಇದನ್ನು ಅವ್ರು ಬಿಡಿಸ್ಲೇಬೇಕು. ಆಮೇಲೆ ಹಾರರ್ ಸೀನ್ಗಳದು ನಗ್ತಾರೆ ಕಣ ಅಂತ ಒಂದು ವಿಶೇಷ ಇದೆ ಸಿನಿಮಾದಲ್ಲಿ.
ಭಯದಲ್ಲೇ ನಗು ಕೊಡುತ್ತಾ.
ಇದು ಒಂದು ಜರ್ನಿ, ಒಂದು ಥ್ರಿಲ್ಲು, ಒಂದು ಆ್ಯಕ್ಷನ್ ಓರಿಯೆಂಟೆಡ್ಡು, ಇವೆಲ್ಲವನ್ನು ಮಿಕ್ಸರ್ ಮಾಡಿದಂಥ ಒಂದು ಸಿನಿಮಾನ ಇದು.
ಇಲ್ಲ ಸರ್, ಖಂಡಿತ ಅಲ್ಲ.
ಹಾಂ. ಹ್ಞೂ
ಒಂದು ಕತೆ ಎಲ್ಲನೂ ತಗೋದು ಸರ್.
ಹ್ಞೂ
ನಾವು ಭಯ ನಮಗೆ ಫಸ್ಟು ನನ್ನ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡ್ಕೊಂಡು ಹೋದೆ, ಆ್ಯಕ್ಷನೇ ಇರಲಿಲ್ಲ. ಸಿನಿಮಾ ಎಲ್ಲ ಕತೆ ಚೆನ್ನಾಗಿದೆ, ಎಲ್ಲನೂ ತೊಗೊಳ್ಕಂತಿಲ್ಲ ಆ ಥರ ಇದು.
ಹ್ಞೂ ಆನೆನೂ ಇದೆ.
ಆಮೇಲೆ 20-25 ನಿಮಿಷ ಕ್ಲೈಮ್ಯಾಕ್ಸಲ್ಲಿ ಒಂದು ಪ್ರಮುಖ ಪಾತ್ರ ಬರುತ್ತೆ ಸಿನಿಮಾದಲ್ಲಿ.
ಹ್ಞೂ CG work ತುಂಬ.
CG work ತುಂಬ ಇದೆ ಸರ್. ಹಾಗಾಗಿ ನಮ್ಮ 4-5 ತಿಂಗಳು ಏನು CG ಬಗ್ಗೆ ಕುತ್ಕೊಂಡು ಸಿನಿಮಾ ಮುಗಿದ ಮೇಲೆ ಎಸ್ಪೆಷಲ್ ನೀವು CGನಲ್ಲಿ ಆನೆಗಳನ್ನ ಅನಿಮಲ್ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ ಸರ್.
ಹ್ಞೂ
ಅದು ಸ್ಪೆಷಲಿ ನಮ್ಮದು ನೈಟ್ ಎಫೆಕ್ಟಲ್ಲಿ ಒಂದು ಆನೆನ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜ್.
ಹ್ಞೂ
ಹಾಗಾಗಿ ಚೆನ್ನೈಗೆ ಕೊಟ್ವಿ. ಅವರು ಚೆನ್ನಾಗಿ ತುಂಬ ಕ್ರಿಟಿಕಲ್ ಸಿಚುವೇಶನ್ಸು, ಆ ಲೀವ್ಸ್ ಎಲ್ಲ ಆಧಾರ CGಲಿ ರೋಪ್ ಕಟ್ ಮಾಡಬೇಕು, ಲೀವ್ಸ್ ಕಟ್ ಮಾಡಬೇಕು ಅಂತ ಚಾಲೆಂಜನ್ನು ತೊಗೊಂಡು ಆದಷ್ಟು 99%, 100% ಕೊಡೋಕ್ಕಾಗಲ್ಲ, 99% ರಿಸಲ್ಟ್ ಕೊಟ್ಟರು. ಬಟ್ ನಮ್ಮ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಏನಿದೆ, ಸೌಂಡ್ ಇಂಜಿನಿಯರು ರಾಜಕೃಷ್ಣನ್ ನಂಬರ್ 1 ಸೌಂಡ್ ಇಂಜಿನಿಯರ್, ಡಿಸೈನರ್. ಸೊ ಅವರು ಕೂಡ ನಮ್ಮ ಸಿನಿಮಾ ಫೈನಲ್ ಔಟ್ಪುಟ್.
ಸರ್, ನೀವು ಅಂದುಕೊಂಡ ಬಜೆಟು, ಅಂದುಕೊಂಡ ರೀತಿ, ನೀವೇನು ಆ ಕತೆ ಕೇಳಿದಾಗ ಯಾವ ರೀತಿ ನೀವು ಒಂದು ಮನಸ್ಸಿನೊಳಗೆ ಚಿತ್ರ ಮೂಡಿತ್ತು, ಅದೇ ರೀತಿ forest ಬಂದಿದೆ ಅನ್ನುವಂಥ ಇದಿದೆಯಾ?
ಇನ್ನೂ ಭಾಳ ಚೆನ್ನಾಗಿ ಬಂದಿದೆ ಸರ್.
ಹಾಂ
ಸರ್, ನೀವು ನಂಬ್ತಿರೋ ಬಿಡ್ತಿರೋ, ಈಗ ನೀವು ಏನಾದರೂ ನಾವು ಒಂದು ವಸ್ತು ನೋಡಿದ್ರೆ ಇದಕ್ಕೆ ಇಷ್ಟು ಸುರಿಬೋದು ಅಂತ ನಿಮ್ಮ ಮನ್ಸಿಗೆ ಬಂತು ಅಂತಂದರೆ ನೀವು ಡೆಫಿನೆಟ್ಲಿ ನೀವು you will enlarge it. ನಾನು ಅದೇ ಮಾಡಿದೆ.
ಸರ್,
ಇದು ತೊಗೊಳುತ್ತೆ ಈ ಕತೆ, ಇದಕ್ಕೆ ಎಷ್ಟು ಸುರಿದ್ರೂ ನಮ್ಮ ರಿಟರ್ನ್ ಬರುತ್ತೆ ಇದು. ಆ ಫೀಲ್ ಒಂದು ಬರಬೇಕು ಫಸ್ಟು ಒಬ್ಬ ಪ್ರೊಡ್ಯೂಸರ್ಗೆ. ಆವಾಗಲೇ ಅದು ಸಿನಿಮಾ ಫಸ್ಟ್ ಗೆಲ್ಲೋದು. ಇಲ್ಲ ಇಷ್ಟರಲ್ಲೇ ಮಾಡೋಣ ಇಷ್ಟರಲ್ಲೇ ಮಾಡೋಣ ನೋಡೋಣ ಗೆದ್ಮೇಲೆ ಪಾರ್ಟ್ 2 ಚೆನ್ನಾಗಿ ಮಾಡೋಣ ಅಂದರೆ ಅವರು ಅದು ಗೆದ್ದು ಸಿಗಲ್ಲ, ಅದು ಬಿಸ್ನೆಸ್ ಆಗ್ಬಿಡುತ್ತೆ ಅದು.
ಹೌದು. ಪಾರ್ಟ್ 1 ನಮಗೆ ಚೆನ್ನಾಗಿದ್ದರೆ ಸಾಕು, ಪಾರ್ಟ್ 2 ಆಮೇಲೆ ನೋಡ್ಕೊಳ್ಳೋ.
ಸರ್ ಅದ್ಭುತವಾಗಿ ಬಂದಿದೆ ಸರ್.
ಈಗೊಂದು ಪಾರ್ಟ್ 2 ರೋಗ ಹಿಡಿದಿದೆ.
ಅಲ್ಲ, ಆಗಲಿ, ಎಲ್ಲರೂ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಹೇಳೋ ಡೆಡಿಕೇಶನ್, ನಿಮ್ಗೇನು ಬೇಕೋ ನಾನು ಕೊಟ್ಟಿದ್ದೀನಿ, ನನಗೆ ಪದಾರ್ಥ ಕೊಡಿ,
ಹೌದು.
ಇದು ಆಗಿದೆ
ಸಿನಿಮಾ ನಿರ್ಮಾಣ ನಿಮ್ಮ ಹವ್ಯಾಸವ ಅಥವಾ ನಿಮ್ಮ?
ಸರ್. ಅದು ಕಲಾದೇವಿ ಆರಿಸ್ಕೊಳುತ್ತೆ ಅಂತ ಹೇಳ್ತಾರಲ್ಲ, ಆಗ್ಲಿಂದನೂ ಸಿನಿಮಾ ಹುಚ್ಚು ಸ್ವಲ್ಪ, ಬೇರೆ ಇನ್ನೇನೂ ಇಲ್ಲ ನಮಗೆ. ಅದರಲ್ಲೂ ನಮ್ಮ ಇವ್ರನ್ನೆಲ್ಲ ನೋಡಿದಾಗ ಅದು ಆಸೆ, ಇನ್ಸ್ಪಿರೇಷನ್ ಅಂತಾರಲ್ಲ, ಒಂದು ಸಲ ಮಾಡಬೇಕು ಅಂತ. 10ರಿಂದ 12 ವರ್ಷ ಸುತ್ತಿದ್ರು ಸರ್ ಆ ಮನುಷ್ಯ. ಆ ತಪಸ್ಸು ಹೆಂಗೆ ಮಾಡ್ದ ಅಂದರೆ ನನ್ನ ಹಿಡಿಯೋದಕ್ಕೆ ಪ್ರತಿ ಸಂಕ್ರಾಂತಿ ಹಬ್ಬ ಆದಮೇಲೆ ಫೋನ್ ಮಾಡೋರು ಅವರು, ಸರ್ ನಮಸ್ತೆ, ಫ್ರೀ ಇದ್ದೀರಾ ಬರ್ತೀನಿ ಅಂತ, ಬನ್ನಿ ಒಂದು ಕಾಫಿ ಕುಡ್ಕೊಂಡು ಹೋಗೋರು. ಅವತ್ತೊಂದು ಲೈನ್ ಹೇಳೋರು, ಇಲ್ಲ ಮೋಹನ್ ನೆಕ್ಸ್ಟ್ ನೋಡೋಣ. ಮತ್ತೆ ನೆಕ್ಸ್ಟ್ ವರ್ಷ ಸಂಕ್ರಾಂತಿಗೆ ಫೋನ್ ಮಾಡೋರು, ಸರ್ ನಮಸ್ತೆ ಅಂತ.
ಪ್ರತಿ ಸಂಕ್ರಾಂತಿ ನಿರೀಕ್ಷೆ.
ಪ್ರತಿ ಸಂಕ್ರಾಂತಿಗೆ
ನೋಡಿ ಸರ್, ಏನು ಹಿಂದೆ ಕತೆಗಳು ಹೆಂಗಿರ್ತವೆ ನೋಡಿ ಸರ್.
ಕಾರಣ ಏನಂದರೆ ಅವ್ರು ಒಪ್ಸೋದು, ಕಾರಣ ಏನಂದರೆ ಸರ್ ಅವ್ರು ಒಪ್ಸೋದು ಅಷ್ಟು ಸುಲಭ ಇರಲಿಲ್ಲ ಸರ್.
ಒಂದು ಸಿನಿಮಾ ಆಗ್ಬೇಕಂದ್ರೆ ಅಲ್ವಾ
ನಾವು ಸಿನಿಮಾ ಅಂದ್ಕೊಳ್ಳೆ ಭಾಳ ಸಲೀಸಾಗಿ ತಗೊಳ್ತೇವೆ, ಆದರೆ ಒಂದು ಸಿನಿಮಾದ ಹುಟ್ಟಿನ ಹಿಂದೆ ಎಷ್ಟು ಸಂಕ್ರಾಂತಿಗಳಿರ್ತವೆ ಇಲ್ಲಿ.
ಪಾಪ. ಹೌದೌದು.
ಸರ್. 2008 ಇಲ್ಲ 10ನಿಂದ ಸರ್ ಆ ಮನುಷ್ಯ ಅಷ್ಟು ಡೆಡಿಕೇಶನ್ ಹೆಂಗೆ ಹಿಡ್ದಿರ್ಬೇಕು ಸರ್. ನೋಡಿ, ಅದನ್ನೇ ಹೇಳೋದು, ಒಂದು ಇದು ಅದೇನಂತಾರೆ, ಒಂದು ನಿಗಾ ಅಂತಾರೆ ಗೊತ್ತಾ, ಗುರಿ, ಅದು ಸಾಧಿಸಬೇಕು.
ಗುರಿ ಗುರಿ ಸಾಧಿಸಬೇಕು ಅಂತ
ಆ ಬಿಡ್ತಾ ಇರಲಿಲ್ಲ ಪ್ರಯತ್ನ. 2020 ಬಂದಾಗ ಒಂದು ಹೇಳು, ಅದು ಸ್ಪಾರ್ಕ್ ಬಂದ್ಬಿಡ್ತು ಸರ್. ಅದು ಹೇಳಿದ ತಕ್ಷಣವೇ ಗೋ ಎಡ್ ಅಂದೆ.
ನಿಮಗೆ ಇವರು ಮಾಡ್ತಾರೆ ಅಂತ ಭರವಸೆ ಇತ್ತ ಮೊದಲಿಂದಲೂ?
ಇಲ್ಲ, ಖಂಡಿತ ತುಂಬ ಪ್ಯಾಷನ್ ಇತ್ತು ಅವರಿಗೆ. ನಾನು ಅಬ್ಸರ್ವ್ ಮಾಡಿದ್ದಾರೆ ಅವರಿಗೆ. ಯಾಕೆಂದರೆ ಪ್ರತಿ ಸರಿ ಹೋದಾಗ ಅವರು kannada ಸಿನಿಮಾ ನೋಡ್ತಾನೆ ಇರಲಿಲ್ಲ ಸರ್. ಇಂಗ್ಲೀಷ್ ಸಿನಿಮಾಗಳು ಹೇಳ್ತಾರೆ, ಅವರು ಹೇಳೋ ಸಿನಿಮಾಗಳು ನಾವು ಕೇಳೇ ಇಲ್ಲ. ಅಷ್ಟು ಸಿನಿಮಾ ವಾರಕ್ಕೆ 2 ಸಿನಿಮಾ ನೋಡೋವಂಥ ಪ್ರೊಡ್ಯೂಸರ್ ಅವರು.
ಅವರ ನೋಡಿದ್ರೆ ಹಂಗೆ ಅನ್ಸ್ತದೆ.
ಏನೂ ಇಲ್ಲ, ಮಲ್ಟಿಪ್ಲೆಕ್ಸ್ ಹೋಗೋದು, ಥಿಯೇಟ್ರ್ ಟಿಕೆಟ್ ತೊಗೊಳ್ಳೋದು, ಸಂಜೆ ಒಂದು ಸಿನಿಮಾ ನೋಡೋದು, ಆ ಥರ ಬಂದು ನಮ್ಮ ಕತೆಗಳೆಲ್ಲ ಓಕೆ ಮಾಡ್ತಾರೆ ಸರ್. ಹಾಗಾಗಿ ಫಾರೆಸ್ಟ್ ಸಿನಿಮಾ ಒಂದು ನಿಮಿಷದ ಓಕೆ ಮಾಡಿದ್ರೆ ಅದು ಸಬ್ಜೆಕ್ಟ್ ಇರೋ ತಾಕತ್ತಷ್ಟೇ.
ಹಾಗಾಗಿ ಬಿಡುಗಡೆ 4-5 ಅಲ್ವಾ?
ನಾವು 3 ನಿಮಿಷ ತಗೊಂಡಿ ಸರ್, 1 ನಿಮಿಷ, ನಾವು 3 ನಿಮಿಷ ಇಷ್ಟೇ ಹೇಳಿದ್ದು ಅವ್ರಿಗೆ. ಇದ್ರದ್ದು ಒಂದು ಹಿಂಗೆ ಸರ್, ಅದಕ್ಕೆ ಇಷ್ಟು ಜನ ಹೋಗ್ತಾರೆ ಆ ಗಂಟು ಆಯ್. ಅವಾಗ ನಮ್ಗೆ ಅನಿಸ್ತು, ನಮ್ಗೆ ಯಾರನ್ನೊಬ್ರು ಬಂದು ಕತೆ ಹೇಳಿದ ತಕ್ಷಣ ನಮಗೆ ಇವರು ಯೋಚನೆ ಮಾಡಿದಾರೋ ಇಲ್ವೋ.
ಒನ್ ಟೇಕ್ ನಿರ್ಮಾಪಕರು.
ಹಾಂ, ಹೌದು, ಇವ್ರದ್ದು ಪಾಪ, ಇವ್ರದ್ದು ಫಸ್ಟು ನಮಗೆ ನಿರ್ಮಾಪಕರು ಉಳಿಬೇಕಲ್ಲ ಸರ್.
ಹೌದು
kannada ಚಿತ್ರರಂಗ ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸ್ ಆಗಬಾರ್ದಲ್ಲ ಅವ್ರಿಗೆ. ಅವರು ತುಂಬ ಪ್ಯಾಷನಿಂದ ಬಂದಿದ್ದಾರೆ ಸರ್, ತುಂಬ ಪ್ಯಾಷನಿಂದ ಬಂದಿದ್ದಾರೆ ಅವರು.
ಹೌದು.
ಅದು ಹೇಳಿದ್ನಲ್ಲ ನಿಮ್ಗೆ, ಫಸ್ಟೇ ಒಂದು 15 ದಿವಸ ಶೆಡ್ಯೂಲ್ ಹಾಕ್ಕೊಂಡು ಹೋಗ್ಬಿಟ್ವಿ. ಆ ಪರ್ಮಿಷನ್ ನೋಡ್ಬಿಟ್ಟು, ಪರ್ಮಿಷನ್ ಕಷ್ಟ ಸರ್, ತುಂಬ ಕಷ್ಟ ಪರ್ಮಿಷನ್ ಫಾರೆಸ್ಟು ಅದು. ಇದೆಲ್ಲ ನೋಡ್ಬಿಟ್ಟು ಆಮೇಲಿಂದ ಮತ್ತೆ ವಾಪಸ್ ಬಂದು ತಿರ್ಗಾ ಮೇಲೆ ಮಡಿಕೇರಿಗೂ ಮತ್ತೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ.
ಚಂದ್ರಮೋಹನ್, ನಿಮಗೆ ಈ ಥರದ ಸಿನಿಮಾ ಮಾಡುವಾಗ ತುಂಬ ಕಷ್ಟ ಆಯ್ತಾ? ಕಾಡು ಇದು ಪರ್ಮಿಷನ್.
ಖಂಡಿತ ಸರ್. ನಾವು ಸ್ಕ್ರಿಪ್ಟು ಯೋಚನೆ ಮಾಡ್ಬಿಡ್ತೀವಿ, ಕೂತ್ಕೊಂಡು ಎಲ್ಲ ಸೀನ್ಸ್ಗಳು ಎತ್ತಿ ಮಾಡ್ತೀವಿ. ಬಟ್ ಆ ಲೊಕೇಶನ್ನು ಎಲ್ಲ ಕಲಾವಿದರನ್ನ ಕೂರಿಸಿ ಅಲ್ಲಿ ನಿಂತ್ಕೊಂಡಾಗಲೇ ಆ ಅನುಭವ ಆಗ ಸರ್. ಯಾಕೆಂದರೆ ಈ ಇದು ನಾನು ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡ್ಕೊಂಡು ಹೋಗ್ತಿದ್ನಲ್ಲ, ಪ್ರತಿ ಯಾವುದೂ ಸಮಸ್ಯೆ ಆಗಿಲ್ಲ. ಬಟ್ ದೊಡ್ಡ ಸ್ಕೇಲ್ ಸರ್ ಸಿನಿಮಾ ಇದು. ಕತೆ ನಿಮಗೆ ನೀವೇನು ಟ್ರೈಲರ್ ನೋಡ್ತಿದ್ದೀರಾ, ಜಸ್ಟ್ ಒಂದು ಎಂಟರ್ಟೈನಿಂಗ್ ಪ್ಯಾಕದಲ್ಲಿ. ಬಟ್ ರಘು ಸರ್ ಹೇಳ್ದಂಗೆ ಸಿನಿಮಾ ಬೇರೆಯೇ ಇದೆ ಸರ್.
ಈ ಸಿನಿಮಾದ ಬಗ್ಗೆ ಎಷ್ಟು ಭರವಸೆ ಇದೆ ನಿಮ್ಗೆ?
ತುಂಬ ಭರವಸೆ ಇದೆ ಸರ್. ನನ್ನ ಏನು ಇಲ್ಲಿವರೆಗೂ ಏನು ಸಿನಿಮಾ ಇಂಡಸ್ಟ್ರಿ ಇದು ನನ್ನ ಬೇರೆ ಲೆವೆಲ್ ತೊಗೊಂಡೋಗುತ್ತೆ ನಾನು ಭರವಸೆ.
ನಿಮ್ಮ ಬರವಣಿಗೆಗೆ ಥಿಯೇಟ್ರಲ್ಲಿ ಎಲ್ಲೆಲ್ಲಿ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ ಜನರ ಸ್ಪಂದನನ?
ಈ ಥಿಯೇಟ್ರಿಕಲ್ ಟ್ರೈಲರ್ ಫಸ್ಟು ಬಿದ್ದು ನಾನು ಬರ್ದಿರೋ ಫಸ್ಟ್ ಖುಷಿ ಇರುತ್ತೆ.
ಹಾಂ,
ಆಮೇಲೆ ಫುಲ್ ಎಡಿಟ್ ಆದ್ಮೇಲೆ ಡಬ್ಬಿಂಗ್ ವರ್ಷನ್ ಎಲ್ಲ ನೋಡಿದ್ಮೇಲೆ ಒಂದು ಕಾನ್ಫಿಡೆನ್ಸ್. ಬಟ್ ನಾನು ಬರ್ದಿರೋದು ಜನ ಹಿಂಗೆ ಒಪ್ಕೊಂತಾರೆ ಅದು ಒಂದು ಡೌಟ್ ಇರುತ್ತೆ. ಥಿಯೇಟ್ರಲ್ಲಿ ರಿಯಾಕ್ಷನ್ ನೋಡ್ಬೋದಾ, ನಾವು ಏನು ಅಂದ್ಕೊಂಡಿದ್ದೀವಿ ಅದು ನಕ್ಕಿದ್ದಾರೆ ಅನ್ನೋದು ಇಡೀ ಫಿಲಮ್ ನಗ್ತಾರೆ ಅಂತ.
ಪ್ಲಸ್ ಟ್ರೈಲರ್ ಎಷ್ಟು ಮಟ್ಟಕ್ಕೆ ಟ್ರೆಂಡಿಂಗಲ್ಲಿವೆ, ಸೊ ನಮ್ಗೆ ಫುಲ್
ನೀವು ಬರೆಯುವಾಗ 4 ಪಾತ್ರಗಳನ್ನು ಸೃಜಿಸುವಾಗ ಆ ಪಾತ್ರಗಳನ್ನು ಯಾವ ರೀತಿ ನೀವು ಹುಟ್ಟು ಹಾಕಿದ್ರಿ, ಆ ನಿಮ್ಮ ಭಾಷೆ ಮತ್ತು ನಿಮ್ಮ ಸೆಂಟೆನ್ಸ್ಗಳು ಯಾವ ರೀತಿ ಆ ಪಾತ್ರದ ಮೂಲಕ ಅಭಿವ್ಯಕ್ತಿಗೊಳ್ಳಬೇಕು ಅಂತ ನಿರೀಕ್ಷೆ ಮಾಡಿದಿರಿ, ಅದು ಸಿನಿಮಾದಲ್ಲಿ ಎಷ್ಟು ಮಟ್ಟಿಗೆ ಫಲಪ್ರದ ಆಗಿದೆ?
ಇಲ್ಲ ಸರ್, ಅದಕ್ಕಿಂತ ಮೇಲಿದೆ. ಯಾಕಂದರೆ ರಘು ಸರ್ ನಾನು ಆ್ಯಕ್ಚುಲಿ ಬರಿಬೇಕಂದ್ರೆ ರಘು ಸರ್ ಮೈಂಡಲ್ಲಿದ್ದು, ಚಿಕ್ಕಣ್ಣ ಸರ್ ಅಷ್ಟೇನ ಅದು ಈಗ ಉಳಿದಿರೋ 5 ಕ್ಯಾರೆಕ್ಟ್ರು ಹಂಗೆ ಬರ್ಕೊಂಡು ಹೋದ್ರು. ಸೊ ನಾನು ಏನು ಬರ್ದಿದ್ದೀವಲ್ಲ ಸರ್, ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಮಾಡಿ ಇವತ್ತು ಜಲ ಕಷ್ಟನೇ. ಇನ್ನು ಟ್ರೈಲರ್ ಎಷ್ಟು ಮಟ್ಟಕ್ಕೆ ಹಿಟ್ಟಾಗಿದೆ ಅಂದಮೇಲೆ 100% ಫಿಲಮ್ ಹಿಟ್ಟಾಗಿದೆ, ಎಲ್ಲ ಸೀನು ವರ್ಕ್.
ಸೊ ಈ ಕಾಲಕ್ಕೆ ಈ ಸಿನಿಮಾ ಹೆಚ್ಚು ಆ್ಯಪ್ಟ್ ಆಗಿದೆ ಅಂತ ಅನಿಸ್ತಾ ಸರ್ ನಿಮಗೆ?
ಸರ್, ಅದು ಹಾರ್ಡ್ ವರ್ಕ್ 90% ಅಂತಾರೆ, ಲಕ್ 10% ಅಂತಾರೆ. ನಮ್ಮ ಕರ್ತವ್ಯ ನಾವು ಮಾಡಿದ್ದೀರಿ, ಫಲ ಪ್ರತಿಫಲ ಪರಮಾತ್ಮದು.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀರಿ?
ಸರ್, ಒಂದು 250 ಥಿಯೇಟ್ರಲ್ಲಿ ಮಾಡ್ತಾಯಿದ್ದೀರಿ ಸರ್.
ಈ ಟ್ರೇಲರು ಮತ್ತು ನಿಮ್ಮ ಬಿಡುಗಡೆ ಸಂದರ್ಭದಲ್ಲಿ ಯಾವ ರೀತಿ ಪ್ರತಿಕ್ರಿಯೆಗಳು ಬರ್ತಾ ಇದೆ ವ್ಯಾವಹಾರಿಕವಾಗಿ?
ಅದು ಈ ಸರ್ ಡೈಲಿ ಒಂದು 15ರಿಂದ 20 ಥಿಯೇಟ್ರವರು ಖುದ್ದಾಗಿ ಅವರೇ ಫೋನ್ ಮಾಡಿ, ಈ ರೀಸೆಂಟ್ 1 ವೀಕಿಂದ ಈಗ ಆಲ್ರೆಡಿ ಒಂದು 200 ಥಿಯೇಟ್ರಿಗೆ ಬಂದಿದ್ದೇನೆ. ಅದು ಇನ್ನೊಂದು 50 ಥಿಯೇಟ್ರ್ ಹೆಚ್ಚಾಗ್ಬೋದು ಅಂತ ನನ್ನ ಅನಿಸಿಕೆ. ಇದು ನಮ್ಮ ದೊಡ್ಡ ಸ್ಟಾರ್ ಲೆವೆಲ್ವರೆಗೂ ಸಿಗುತ್ತೆ ಅಷ್ಟು ಥಿಯೇಟ್ರು. ಇದು ನಾನು ಓಪನ್ ಆಗಿ ಖುಷಿಯಿಂದ ಹೇಳ್ಕೊತೀನಿ. ನನಗೆ ಸಂತೋಷ ಆಗ್ತಾ ಇರೋದು ನಾನು ಇಲ್ಲೇ ಒಂದು ರೀತಿ ಗೆದ್ದಿದ್ದೀನಿ ಅಂತ.
ಅಲ್ಲ, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ನಮಗೆ. ಬಿಡುಗಡೆ ಹೊತ್ತಿಗೆ ನಿರ್ಮಾಪಕರ ಮುಖ ನೋಡಿ ಮಾತಾಡೋದೇ ಕಷ್ಟ
ನಿಜ
ಅಂಥ ಸ್ಥಿತಿ ಬಂದಿಟ್ಟು ನಿಂತಿರ್ತಾರೆ.
ನಿಜ ನಿಜ
ಬಟ್ ನಿಮ್ಮ ಲವಲವಿಕೆ, ನಿಮ್ಮ ಖುಷಿಯನ್ನು ನೋಡಿದರೆ ಈ ಸಿನಿಮಾ ಗೆದ್ದ ಖುಷಿ ಈಗಲೇ ಕಾಣ್ತಾ ಇದೆ ನಿಮಗೆ.
ನಿಜ ಸರ್. ಅವರು ಕೇಳ್ತಾರಲ್ಲ ಸರ್, ನನಗೆ ಸಿನಿಮಾ ಬೇಕು, ನನಗೆ ಸಿನಿಮಾ ಬೇಕು ಅಂತ, ಅಲ್ಲೇ ಒಬ್ಬ ಪ್ರೊಡ್ಯೂಸರ್ ಅರ್ಧ ಗೆದ್ದಂಗೆ ಸರ್.
ಕರೆಕ್ಟು.
ನಿಮ್ಮ ಹಾರ್ಡ್ ವರ್ಕ್ ಅಲ್ಲೇ ಅರ್ಧ ಹೋಮ್ ವರ್ಕು. ಯಾಕಂದ್ರೆ ಅವ್ರು ಕೇಳಿ, ಸರ್ ನಮಗೆ ಬೇಕು ಸರ್, ಟ್ರೈಲರ್ ನೋಡಿದ್ರಿ ಭಾಳ ಅದ್ಭುತ ಆಗಿದೆ ಅಂತ ಕೇಳ್ಬಿಟ್ಟು ಹಾಕ್ಸ್ಕೊತಾರಲ್ಲ. ಈ ಕಾಲದಲ್ಲಿ ನಾವು ಬೇಳಾಡ್ಬೇಕು ಸರ್ ಥಿಯೇಟ್ರ್ಗಳಿಗೆ. ಎಂಥ ಪರಿಸ್ಥಿತಿ ಇದೆ ಅಂತಂದರೆ, it's A coincidence. ಅದು 4, 4, 5 ಸಿನಿಮಾ ಯಾರು ಏನು ಮಾಡೋಕ್ಕಾಗಲ್ಲ ಸರ್. ಇವತ್ತು ಥಿಯೇಟ್ರ್ಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸೊ ನಾನು ಹೇಳೋದಷ್ಟೇ, ಎಲ್ಲರಿಗೂ ಸದಭಿರುಚಿ ಚಿತ್ರ ಅನ್ನೋದು ಕೊಟ್ಬಿಟ್ರೆ, ಇಷ್ಟ ಆಗಿಬಿಟ್ರೆ ಜನಗೆ ಅವರೇ ತೊಗೊತಾರೆ.
ತಂತ್ರಜ್ಞರೆಲ್ಲ ಹೇಗೆ ಸಹಕಾರ ಮಾಡಿದರು?
ಸೊ ಫಸ್ಟು ಬರೋದಾದರೆ ಫಸ್ಟು ನನ್ನ ರೈಟ್ರು ಸತೀಶ್ ಸಾಗರ್, ತುಂಬ ವರ್ಷಗಳ ಜರ್ನಿ ಇದೆ. ನಾನು ಏನು ಶೂಟ್ ಮಾಡಿದ್ದೀನಿ ಅನ್ನೋ ಹ್ಯೂಮರ್ಗೆ ತುಂಬ ಮ್ಯಾಚ್ ಆಗುವಂಥ ಸಹಜ. ಸೊ ಈ ಕತೆ, ಈ ಸಿನಿಮಾ ಪ್ರಾಜೆಕ್ಟ್ ಮಾಡೋದಕ್ಕೆ ನಾನು ಸತ್ಯನೇ ಬೇಕು ಅಂತ ನಾನು ಫಸ್ಟಿಂದ ಕೂತ್ಕೊಂಡಿದ್ದೀನಿ. ಜೊತೆಗೆ DOP B Ravikumar ಅಂತ ನನ್ನ ಜೊತೆ ಲಾಸ್ಟ್ ಬ್ರಹ್ಮಚಾರಿ ವರ್ಕ್ ಮಾಡಿದರು. ಶೂಟ್ ನಾನು ಏನು ಥಿಂಕ್ ಮಾಡ್ತೀನಿ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ, ಯಾವುದೂ ತೊಂದರೆ ಇಲ್ಲ
ಚೆನ್ನಾಗಿ ಮಾಡೋದು ಸರ್, ಚೆನ್ನಾಗಿ ಮಾಡೋದು ಸರ್.
ಇಲ್ಲ, ಅದು ಟ್ರೈಲರ್ ಗೊತ್ತಾಗುತ್ತೆ
ಮಾಡಿಕೊಂಡು
ಹ್ಞೂ ಸರ್, ಚೆನ್ನಾಗಿ ಮಾಡಿದೆ ಸರ್. ಅದು ನೈಟ್ ಬೇರೆ
ಕಣ್ಣಿಗೆ.
ವಿಜುವಲ್ಸ್ ಚೆನ್ನಾಗಿ ಕಟ್ಕೊಂಡ್ರು ಆ ಕಾಡಲ್ಲಿ.
ಕಟ್. ಆಮೇಲೆ ಸ್ವಲ್ಪ ಮಿಸ್ಟ್ರಿ ಅಲ್ಲ ಸರ್ ಕತೆ, ಹಂಗೆ ಅದಕ್ಕೇನೋ ಒಂದು ಕ್ವಾಲಿಟಿ ಬೇಕು, ಅದನ್ನು ತಂದಿದ್ದಾರೆ ಸರ್.
ಹೌದು ಹೌದು. ಮತ್ತು
ಜೊತೆಗೆ ಮ್ಯೂಸಿಕ್ ಧರ್ಮವಿಶ್ ಅಂತ ಅವರು ಕೂಡ ನನ್ನ ಜೊತೆ ಲಾಸ್ಟ್ ಬ್ರಹ್ಮಚಾರಿ ಒಳ್ಳೆ ಹಿಟ್ ಸಾಂಗ್ ಕೊಟ್ಟಿದ್ರು. ಇಲ್ಲಿ ಎರಡು ಸಾಂಗ್ ಅದ್ಭುತ ಕೊಟ್ಟಿದ್ದಾರೆ. ಕತೆಗೆ ಏನು ಪೂರಕವಾಗಿ ಕಮರ್ಷಿಯಲ್ ಮಾಡಬೇಕು, ಅದೇ ಓಡೋ ಓಡೋ ಸಾಂಗು ಅದು ಸೂಪರ್ ಹಿಟ್ ಆಗಿದೆ ಎಲ್ಲ ಜನಗಳಲ್ಲಿ ಪದ್ಯ. ಇದೆ ಪೈಸಾ.
ಆ್ಯಕ್ಷನು ಭಾಳ ಚೆನ್ನಾಗಿದೆ.
ಆ್ಯಕ್ಷನ್ ರವಿ ವರ್ಮ ಅವರು ಮಾಡ್ತೀವಿ. ಎಡಿಟ್ರು ಬಂದು ಅರ್ಜುನ್ ಕಿಟ್ಟು ಅಂತ. ಸೊ ನನ್ನ ಎಲ್ಲ ಸಿನಿಮಾ ಅರ್ಜುನ್ ಕಿಟ್ಟುದೇ ಮಾಡ್ತೀನಿ. ಸೊ ತುಂಬ ಟೈಮ್ ತೊಗೊಂಡ್ರು ಅವ್ರೇನಂದರೆ, ಒಂದು ಸಿನಿಮಾಗೆ ಆಗೋಷ್ಟು ವರ್ಕ್ ಅಲ್ಲ, ಒಂದು 3-4 ಸಿನಿಮಾಗೆ ಆಗೋಷ್ಟು ವರ್ಕನ್ನು ಈ ಸಿನಿಮಾಗೆ ಹಾಕಿ Kittu.
So wish all the best, ಒಳ್ಳೇದಾಗಲಿ.
Thank you sir, thank you, thank you.
Cinema ಗೆದ್ದರೆ ಚಿತ್ರರಂಗ ಗೆಲ್ತದೆ.
Yes sir, yes.
ಇಂಥ ನಿರ್ಮಾಪಕರು ಹೆಚ್ಚೆಚ್ಚು ಬಂದರೆ ಚಿತ್ರರಂಗ ಬಲಗೊಳ್ಳುತ್ತದೆ.
ಹೌದೌದು, ಬೇಕಲ್ಲ ಸರ್.
ಹೌದು. ಸೊ ಒಳ್ಳೆಯದಾಗಲಿ.
Thank you sir, thank you.
Thank you.